ನೆಕ್ಸ್ಟ್ ಆಪ್ಷನ್ ಬನ್ನಿ, Columns ಅಂತೇಳಿ ಒಂದು ಆಪ್ಷನ್ ಇದೆ. ಈ Columns ಒಳಗಡೆ ಏನಿದೆಯಲ್ಲ, ಈಗ ಇಲ್ಲೇ ನಮ್ಮ ಟೆಸ್ಟ್ ಇದೆ. ಈಗಿದು ಈ ಟೆಸ್ಟು ಕಾಲಮ್ ಒಳಗಡೆ ಸೆಟ್ ಆಗಬೇಕಾಗಿತ್ತು. ಸೆಲೆಕ್ಟೆಡ್ ಮಾಡಿ ಎಷ್ಟು ಟೆಸ್ಟ್ ನಿಮ್ಮ ಕಾಲಮ್ ಒಳಗಡೆ ಸೆಟ್ ಆಗಬೇಕಲ್ಲ ಅಷ್ಟು ಟೆಸ್ಟನ್ನು ಸೆಲೆಕ್ಟೆಡ್ ಮಾಡಿ ಇಲ್ಲಿ ಕಾಲಮ್ ಒಳಗಡೆ ಬಂದು ಇಲ್ಲಿ ಟೂ ಕಾಲಮ್ ಅಂತೇಳಿ ಚೂಸಸ್ ಮಾಡಿ ಆಟೋಮೆಟಿಕ್ಲಿ ಏನಾಕತಿ ಟೂ ಕಾಲಮ್ ಒಳಗಡೆ ಈ ಟೈಪು ನಿಮ್ಮ ಟೆಸ್ಟ್ ಏನಾಕತಿ ಸೆಟ್ ಆಕತಿ. ಜಸ್ಟಿಫೈ ಅಪ್ಲೈ ಮಾಡಿ. ಇದೇ ಸೇಮ್ ನೀವು ಹೆಚ್ಚಿಗೆ ಕಾಲಮ್ ಬೇಕಾಯಿತು, ತ್ರೀ ಕಾಲಮ್ ಅಂತೇಳಿ ತ್ರೀ ಕಾಲಮ್ ಒಳಗಡೆ ಏನಾಕತಿ ನೀವು ಸೆಲೆಕ್ಟೆಡ್ ಮಾಡಿದಂಥ ಟೆಸ್ಟು ಸೆಟ್ ಆಕತಿ. ಈ ಟೈಪ್ ತ್ರೀ ಕಾಲಮ್ ಬೇಕಾಯಿತು, ಇದನ್ನು ಯೂಸಸ್ ಮಾಡ್ಬೋದು. ನೆಕ್ಸ್ಟ್ ಒಂದು ಲೆಫ್ಟ್ ಅಂತೇಳಿ ಇದೆ ನೋಡಿ. ಲೆಫ್ಟ್ ಅಂದಾಗ ಏನಾಕತಿ, ಲೆಫ್ಟ್ ಸೈಡು ಕಡಿಮೆ ಸ್ಪೇಸ್ ಕೊಟ್ಟು ರೈಟ್ ಸೈಡು ಜಾಸ್ತಿ ಸ್ಪೇಸ್ ಕೊಡ್ತದೆ. ಇಲ್ಲ ರೈಟ್ ಅಂತೇಳಿ ಚೂಸ್ ಮಾಡಿ ರೈಟ್ ಸೈಡ್ ಕಡಿಮೆ ಸ್ಪೇಸ್ ಕೊಟ್ಟು ಲೆಫ್ಟ್ ಸೈಡ್ ಏನು ಮಾಡ್ತೈತಿ ಜಾಸ್ತಿ ಸ್ಪೇಸನ್ನು ಕೊಡ್ತದೆ. ಈ ಟೈಪ್ ನೀವೇನು ಮಾಡ್ಬೋದು, ಈ ಕಾಲಮ್ಸ್ಗಳನ್ನು ಅಪ್ಲೈ ಮಾಡ್ಬೋದು. ಮತ್ತು ವಾಪಸ್ ಬರ್ರಿ, ಮೋರ್ Columns ಅಂತೇಳಿ ಒಂದು ಆಪ್ಷನ್ ಇದೆ ನೋಡಿ. ಮೋರ್ ಕಾಲಮ್ ಅಂತೇಳಿ ಚೂಸಸ್ ಮಾಡಿ ಇಲ್ಲಿ ಏನು ಮಾಡ್ಬೋದು, ಇಲ್ಲಿ ಔಟ್ಸೈಡ್ ಇದ್ವಲ್ಲ one column, two column, three column, left right outside ಇದ್ದಂಥ ಆಪ್ಷನ್ಸ್ ಇಲ್ಲಿಯೂ ಅದಾವು. ಈಗ ಇಲ್ಲಿ ಮ್ಯಾಕ್ಸಿಮಮ್ Columns ಎಷ್ಟಿದೆ ನೋಡಿ, ತ್ರೀ ಕಾಲಮ್ ಲಾಸ್ಟ್ ಇದೆ ಹೈಯೆಸ್ಟ್, ಇದಕ್ಕಿಂತ ಹೆಚ್ಚಿಗೆ ಇಲ್ಲ ಇಲ್ಲೇ ತಿಳಿತಾ, ಇಲ್ಲಿಯೂ ಇಲ್ಲ ಔಟ್ಸೈಡು ಇಲ್ಲ. ಬಟ್ ಇಲ್ಲಿ ಆಪ್ಷನ್ ಇದೆ ನೋಡಿ, ಅದಕ್ಕಂತೇಳಿ ಜಾಸ್ತಿ Columns ನಿಮಗೆ ಬೇಕಾಗಿತ್ತು. ಇಲ್ಲಿ ಏನು ಮಾಡ್ಬೋದು ನೀವು, ನಂಬರ್ ಆಫ್ Columns ಒಳಗಡೆ ಎಷ್ಟು Columns ಬೇಕಲ್ಲ ಅಷ್ಟು Columns ಅನ್ನ ಇಲ್ಲಿ ಚೂಸ್ ಮಾಡ್ಬೋದು. ಫೈವ್ ಕಾಲಮ್ ಬೇಕಾಯ್ತು, ಫೈವ್ ಕಾಲಮ್ ಅಂತ ಹೇಳಿ ಚೂಸ್ ಮಾಡಿ ಫೈವ್ ಕಾಲಮ್ ಒಳಗಡೆ ಈ ಟೈಪ್ ಏನಾಕತಿ ಸೆಟ್ ಆಕತಿ. ಈ ಟೈಪ್ ನೀವು ಏನು ಮಾಡ್ಬೋದು, ಮೋರ್ ಕಾಲಮ್ ಒಳಗಡೆ ಎಷ್ಟು ಕಾಲಮ್ ಬೇಕಲ್ಲ ಅಷ್ಟು Columns ಅನ್ನ ಚೂಸ್ ಮಾಡ್ಬೋದು. ನೆಕ್ಸ್ಟ್ ಒಂದು ಬನ್ನಿ, ವಿಡ್ತ್ ಅಂಡ್ ಸ್ಪೇಸಿಂಗ್ ಅಂತ ಹೇಳಿದೆ. ವಿಡ್ತ್ ಮೀನ್ಸು ಇಲ್ಲಿದೆ ಅಲ್ಲ, ಇದು ಈ ಕಾಲಮಿನ ವಿಡ್ತ್ ಇದು. ನೆಕ್ಸ್ಟ್ ಒನ್ ಇಲ್ಲಿಂದ ಇಲ್ಲಿ ತನ ಒಂದು ಕಾಲಮಿನ ವಿಡ್ತು, ಈ ನಡು ಇದೆಯಲ್ಲ ಇದು ಸ್ಪೇಸಿಂಗು. ಈ ನೀವು ಸ್ಪೇಸ್ ಜಾಸ್ತಿ ಮಾಡಿದಾಗ ಕಾಲಮಿನ ವಿಡ್ತ್ ಏನಾಕತ್ತೆ ಹೇಳಿ ಕಡಿಮೆ ಆಕತೆ. ನೀವು ಸ್ಪೇಸ್ ಕಡಿಮೆ ಮಾಡಿದಾಗ ಕಾಲಮಿನ ವಿಡ್ತ್ ಏನಾಕತಿ ಜಾಸ್ತಿ ಆಕತಿ. ಈಗ ನಾನು ಇಲ್ಲಿ ಸ್ಪೇಸಿಂಗ್ ಜಾಸ್ತಿ ಮಾಡ್ತೇನೆ. ಈಗ ಸ್ಪೇಸಿಂಗ್ ಜಾಸ್ತಿ ಆದಂಗೆ ಏನಾಕತಿ, ಇಲ್ಲಿ ಕಾಲಮಿನ ವಿಡ್ತ್ ಏನಾಕತಿ ಕಡಿಮೆ ಆಕತಿ. ಈ ನೋಡಿ, ನಾ ಈಗ ಸ್ಪೇಸ್ ಜಾಸ್ತಿ ಮಾಡೇನಿ, ಓಕೆ ಅಂತೇಳಿ ಓಕೆ. ನೋಡಿ, ಇದು ಸ್ಪೇಸ್ ಜಾಸ್ತಿ ಆಯಿತು, ಕಾಲಮಿನ ವಿಡ್ತ್ ಏನಾಯ್ತು ಈಗ ಕಡಿಮೆ ಆಯಿತು. ವಾಪಸ್ ಏನು ಮಾಡಿ, ಸ್ಪೇಸಿಂಗನ್ನು ಕಡಿಮೆ ಮಾಡಿ, ಈಗ ಸ್ಪೇಸನ್ನು ಕಡಿಮೆ ಮಾಡಿ ಓಕೆ ಅಂತೇಳಿ ಓಕೆ. ಈಗೇನಾಯಿತು, ಕಾಲಮಿನ ವಿಡ್ತ್ ಜಾಸ್ತಿ ಆಯಿತು, ಸ್ಪೇಸ್ ಕಡಿಮೆ ಆಯಿತು. ಈ ಟೈಪ್ ನೀವು ಏನು ಮಾಡ್ಬೋದು, ಎಷ್ಟು ಸ್ಪೇಸಿಂಗ್ ಬೇಕಲ್ಲ ಅಷ್ಟು ಸ್ಪೇಸಿಂಗನ್ನು ಈ ಟೈಪ್ ಸೆಟ್ ಮಾಡು. ನೋಡ, ಈಗ ನಾನು ಪಾಯಿಂಟ್ ಟೂ ಕೊಟ್ಟೆನು, ಸ್ಪೇಸಿಂಗು ಭಾಳ ಕಡಿಮೆ ಆಯಿತು, ನಡು ಒಂದು ಲೈನ್ ಬೇಕಾಗಿತ್ತು. ಅವಾಗ ಏನು ಮಾಡಿ, ಮೋರ್ ಕಾಲಮ್ ಒಳಗಡೆ ಬಂದು ಲೈನ್ ಬಿಟ್ವೀನ್ ಇಲ್ಲಿ ಇದೆಯಲ್ಲ ಲೈನ್ ಬಿಟ್ವೀನ್, ಇದನ್ನು ಕ್ಲಿಕ್ ಮಾಡಿ ಈ ಟೈಪ್ ಎರಡು ಕಾಲಮಿನ ನಡು ಒಂದು ಲೈನ್ ಏನು ಮಾಡ್ತೈತಿ ಈ ಟೈಪ್ ಇಂಡಿಕೇಟ್ ಮಾಡ್ತೈತಿ. ಈ ಟೈಪ್ ನೀವು ಏನು ಮಾಡ್ಬೋದು, ಈ ಒಂದು Columns ಅನ್ನುವಂಥ ಈ ಆಪ್ಷನನ್ನು ಯೂಸಸ್ ಮಾಡ್ಬೋದು. ಇದನ್ನು ಇನ್ನೊಂದು ಟೈಪು ನಾ ಏನು ಮಾಡ್ತೇನೆ, ಈಗ ನ್ಯೂ ಡಾಕ್ಯುಮೆಂಟ್ ತೊಗೊಂತಾನೆ. ನ್ಯೂ ಡಾಕ್ಯುಮೆಂಟ್ ತೊಗೊಳ್ಳಿ ಈ ಟೈಪು. ಇದು ನೋಡಿ, Columns ಒಳಗಡೆ ನಾವೀಗ ಎಕ್ಸಾಮಿನೇಷನ್ ಒಳಗಡೆ ನೋಡ್ತೇವೆ ಏನು, match the following sentence given below ಈ ಟೈಪ್. ಇದು ಏನೋ ಹೆಡ್ಡಿಂಗ್ ಇದು, ಇದನ್ನು ಸೆಲೆಕ್ಟೆಡ್ ಮಾಡಿ ಇದಕ್ಕೆ ಸೈಜ್ ಜಾಸ್ತಿ ಮಾಡ್ತೇವೆ, ಬೋಲ್ಡು, ಇಟಾಲಿಕ್ಕು, ಸೆಂಟರ್ ಅಲೈನ್ಮೆಂಟನ್ನು ಅಪ್ಲೈ ಮಾಡ್ತೇವೆ. ನಾ ಈಗ ಇಲ್ಲಿ ಕ್ಲಿಕ್ ಮಾಡ್ತಾನೆ. ಇಲ್ಲಿಂದ ಏನಾಗಬೇಕು ಹೇಳಿ, ಈಗ ಕಾಲಮ್ ಸ್ಟಾರ್ಟ್ ಆಗಬೇಕು. ಇಲ್ಲಿಂದ ಏನಾಗಬೇಕು, ಕಾಲಮ್ ಸ್ಟಾರ್ಟ್ ಆಗಬೇಕು. ಈಗ ನಾವು ಈ ಟೈಪ್ ಕ್ಲಿಕ್ ಮಾಡಿ ಪೇಜ್ ಲೇಔಟಿಗೆ ಬಂದು ಕಾಲಮ್ ಒಳಗಡೆ ಬಂದು ಟೂ ಕಾಲಮ್ ಅಂತೇಳಿ ಕ್ಲಿಕ್ ಮಾಡಿದ್ವಿ, ಏನಾಕದ್ ನೋಡಿ, ಏನಾಯಿತು, ಹೆಡ್ಡಿಂಗಿಗೂ ಕಾಲಮ್ ಅಪ್ಲೈ ಆಯಿತು. ಹೆಡ್ಡಿಂಗಿಗೆ ಎಷ್ಟಲ್ಲ, ಮ್ಯಾಗ ಒಂದು ಹತ್ತು ಹದಿನೈದು ಪೇಜ್ ನಮ್ಮ ನೋಟ್ಸ್ ಇತ್ತಂತ ಇಮ್ಯಾಜಿನೇಷನ್ ಮಾಡಿ ಹತ್ತು ಹದಿನೈದು ಪೇಜ್ಗೂ Columns ಅಪ್ಲೈ ಆಯ್ತು. ಈಗ ಅದು ಈ ಟೈಪ್ ಆಗೋದು ಬೇಡ, ಈ ಟೈಪ್ ಆಗೋದು ಬೇಡ ಅಂದಾಗ ಅಂಟು ಮಾಡಿ ಅಂಟು. ಇಲ್ಲೇನು ಮಾಡ್ಬೇಕು ನೀವು, ನಾನು ಎಲ್ಲಿ ಕ್ಲಿಕ್ ಮಾಡೇನೆ ಆ್ಯಕ್ಚುಲಿ ಇಲ್ಲಿಂದ ನನಗೇನಾಗಬೇಕೀಗ ಕಾಲಮ್ ಸ್ಟಾರ್ಟ್ ಆಗಬೇಕು. ಅವಾಗ ಏನು ಮಾಡಬೇಕು, ಈ Breaks ಅನ್ನುವಂಥ ಒಂದು ಆಪ್ಷನ್ ಸಿಗ್ತದೆ ನಿಮಗೆ. ಇಲ್ಲಿ Breaks ಅನ್ನುವಂಥ ಆಪ್ಷನ್ ಒಳಗಡೆ ಬಂದು ಇಲ್ಲಿ ಚೂಸಸ್ ಮಾಡಿ ಏನಂತೇಳಿ ಕಂಟಿನ್ಯೂಸ್ ಅಂತೇಳಿ ಒಂದು ಆಪ್ಷನ್ ಸಿಗ್ತದೆ. ಈ ಕಂಟಿನ್ಯೂಸ್ ಅನ್ನುವಂಥ ಆಪ್ಷನನ್ನು ಜಸ್ಟ್ ಒನ್ ಟೈಮ್ ಕ್ಲಿಕ್ ಮಾಡಿ. ಈಗ ಕಾಲಮ್ ಟೂ ಅಂತೇಳಿ ಟೂ ಏನಾಯ್ತು ಹೇಳಿ, ನಾವು ಎಲ್ಲಿ ಕ್ಲಿಕ್ ಮಾಡೇವಲ್ಲ ಇಲ್ಲಿಂದ ಕಾಲಮ್ ಸ್ಟಾರ್ಟ್ ಆಯ್ತು ನೋಡಿ. ಇಲ್ಲಿ ಕ್ಲಿಕ್ ಮಾಡಿ ಕಾಲಮ್ ಇಲ್ಲ, ಕಾಲಮ್ ಒನ್ ಇದೆ. ಇಲ್ಲಿ ಕ್ಲಿಕ್ ಮಾಡಿ ಕಾಲಮ್ ಟೂ ಆಗಿದೆ. ಈಗ ಫಸ್ಟ್ ಕಾಲಮ್ ಟೈಪಿಂಗ್ ಸ್ಟಾರ್ಟ್ ಮಾಡಿದ್ವಿ ನಾವು ಈ ಟೈಪ್ ನೋಡಿ. ಇದು ಫಸ್ಟ್ ಕಾಲಮ್ ಟೈಪಿಂಗ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಕಾಲಮ್ ಒಳಗಡೆ ಟೈಪ್ ಮಾಡಬೇಕಲ್ಲ, ಕ್ಲಿಕ್ ಮಾಡಿ ಕ್ಲಿಕ್ ಆಗತ್ತೆ ನೋಡಿ. ಡಬಲ್ ಕ್ಲಿಕ್ ಮಾಡಿ ನೋಡಿ, ಡಬಲ್ ಕ್ಲಿಕ್ ಮಾಡಿದಾಗೂ ಇಲ್ಲಿ ಕ್ಲಿಕ್ ಆಗೋದು ಮೀನ್ಸ್ ಈ ಕಾಲಮ್ ಆ್ಯಕ್ಟಿವ್ ಇಲ್ಲ ಅಂತೇಳಿ. ಈ ಕಾಲಮನ್ನು ಆ್ಯಕ್ಟಿವ್ ಮಾಡಬೇಕಾಗಿತ್ತು ನೀವು. ಸೆಕೆಂಡ್ ಕಾಲಮನ್ನು ಆ್ಯಕ್ಟಿವ್ ಮಾಡಬೇಕಂದಾಗ ಇಲ್ಲಿದೆಲ್ಲ Breaks ಒಳಗಡೆ ಬಂದು ಇಲ್ಲಿ ಒಂದು ಕಾಲಮ್ ಅನ್ನುವಂಥ ಒಂದು ಆಪ್ಷನ್ ಸಿಗ್ತದೆ ನಿಮಗೆ. ಜಸ್ಟ್ ಇದನ್ನು ಕ್ಲಿಕ್ ಮಾಡಿ, ಕ್ಲಿಕ್ it. ಈಗ ಸೆಕೆಂಡ್ ಕಾಲಮ್ ಏನಾಯಿತು, ಆ್ಯಕ್ಟಿವ್ ಆಯಿತು. ಇಲ್ಲೂ ನೀವು ಏನು ಮಾಡ್ಬೋದು, ಟೆಸ್ಟನ್ನು ಟೈಪ್ ಮಾಡ್ಬೋದು ಈ ಟೈಪ್ ಆಯಿತು. ಈ ಕಾಲಮ್ ಒಳಗೂ ಟೆಸ್ಟನ್ನು ಟೈಪ್ ಮಾಡಿದ್ವಿ. ನೆಕ್ಸ್ಟ್ ಟೈಪ್ ಮಾಡುವಂಥ ಟೆಸ್ಟ್ಗೆ ಕಾಲಮ್ ಅಪ್ಲೈ ಆಗೋದು ಬೇಡ. ಅವಾಗ ಏನು ಮಾಡಿ, ಎಂಟರ್ ಮಾಡಿ ಇಲ್ಲಿ ಬಂದು ಕಾಲಮ್ ಒನ್ ಅಂತ ಅನ್ಬೇಡಿ, ಈ ಕಾಲಮು ಕ್ಯಾನ್ಸಲ್ ಆಕ್ಕಾವ ಈಗ. ಅದಕ್ಕೇನು ಮಾಡಬೇಕು, ಫಸ್ಟು Breaks ಒಳಗಡೆ ಬಂದು ಕಂಟಿನ್ಯೂಸ್ ಅಂತೇಳಿ ಕೊಟ್ಟು ಈಗ ಕಾಲಮ್ ಒನ್, ಈಗೇನಾಯ್ತು ಹೇಳಿ ಕಾಲಮ್ ಕ್ಯಾನ್ಸಲ್ ಆಯ್ತು ನೋಡಿ. ಈ ಟೈಪ್ ನೀವು ಏನು ಮಾಡ್ಬೋದು, ಕಾಲಮ್ಸ್ಗಳನ್ನು ಅಪ್ಲೈ ಮಾಡ್ಬೋದು ಮತ್ತು ವಾಪಸ್ ಅದನ್ನು ಕ್ಯಾನ್ಸಲು ಮಾಡ್ಬೋದು. That's all, ತಿಳಿತಲ್ಲ? ಡನ್. ನೆಕ್ಸ್ಟ್ ಆಪ್ಷನ್ ಬನ್ನಿ, Breaks ಅನ್ನುವಂಥ ಆಪ್ಷನ್ ಇದೆ. ಈ Breaks ಒಳಗಡೆ ಏನಿದೆಲ್ಲ ಫಸ್ಟ್ ಒಂದು ನಿಮ್ಗೆ ಇಲ್ಲಿ ಸಿಗ್ತೈತೆ ಪೇಜ್ Breaks ಅಂತೇಳಿ ಒಂದು ಸಿಗ್ತೈತೆ. ನೆಕ್ಸ್ಟ್ ಒಂದು ಸೆಕ್ಷನ್ Breaks ಅಂತೇಳಿ ಮತ್ತೊಂದು ಸಿಗ್ತದೆ. ಇದನ್ನು ನೀವು ಸ್ಟಡಿ ಮಾಡ್ಬೇಕಂದಾಗ ಫಸ್ಟ್ ಏನು ಮಾಡಿ, ನ್ಯೂ ಡಾಕ್ಯುಮೆಂಟ್ ತೊಗೊಳ್ಳಿ. ಈ ಟೈಪ್ ನ್ಯೂ ಡಾಕ್ಯುಮೆಂಟ್ ತೊಗೊಳ್ಳಿ. ಇಲ್ಲಿ ಫಸ್ಟ್ ಏನು ಮಾಡಿ, ಶಾಂಪಲ್ ಟೆಸ್ಟ್ ತೊಗೊಳ್ಳಿ. ಈ ಟೈಪು ನೋಡಿ, ಈ ಟೈಪ್ ಶಾಂಪಲ್ ಟೆಸ್ಟ್ ಇದೆ. ಈಗೇನಿದೆಯಲ್ಲ ಇಲ್ಲಿ ಕ್ಲಿಕ್ ಮಾಡಿ, ಈಗ ನಾನು ನೆಕ್ಸ್ಟ್ ಪೇಜ್ಗೆ ಹೋಗ್ಬೇಕಾಗಿತ್ತು. ಅವಾಗ ಏನು ಮಾಡಿ, ಪೇಜ್ ಬ್ರೇಕ್ ಅನ್ನುವಂಥ ಈ ಆಪ್ಷನನ್ನು ಪೇಜ್ ಅಂತೇಳಿ ಇದೆಯಲ್ಲ, ಜಸ್ಟ್ ಇದನ್ನು ಕ್ಲಿಕ್ ಮಾಡಿ ಆಟೋಮೆಟಿಕ್ಲಿ ಏನಾಗತ್ತೆ ನೆಕ್ಸ್ಟ್ ಪೇಜ್ ತೊಗೊಂಡೋಗ್ತದೆ. ಇದನ್ನು ಪೇಜ್ ಬ್ರೇಕ್ ಅಂತೇಳಿ ಇಲ್ಲೂ ಕ್ಲಿಕ್ ಮಾಡ್ಬೋದು ನೀವು, ಇಲ್ಲ ಏನು ಮಾಡ್ಬೋದು, ಕಂಟ್ರೋಲ್ ಪ್ಲಸ್ ಎಂಟರ್ ಪ್ರೆಸ್ ಮಾಡಿ ನೆಕ್ಸ್ಟ್ ಪೇಜ್ಗೆ ಹೋಗ್ಬೋದು ಈ ಟೈಪ್. ನೆಕ್ಸ್ಟ್ ಒನ್ ಏನಿದೆಯಲ್ಲ, ಬೈ ಚಾನ್ಸ್ ಈಗ ಇಲ್ಲೇ ಇಲ್ಲಿ ಇದೆಯಲ್ಲ ಈ ಟೆಸ್ಟು, ಇದಿಷ್ಟು ಟೆಸ್ಟ್ ಏನಾಗಬೇಕು ಈಗ ನೆಕ್ಸ್ಟ್ ಪೇಜ್ಗೆ ಹೋಗ್ಬೇಕಾಗಿತ್ತು. ಅವಾಗ ಏನು ಮಾಡಿ, ಕಂಟ್ರೋಲ್ ಪ್ಲಸ್ ಎಂಟರ್ ಪ್ರೆಸ್ ಮಾಡಿ ಈ ಟೈಪ್ ತೊಂಬನೆ. ಇಲ್ಲ ಇಲ್ಲಿ Breaks ಒಳಗಡೆ ಬಂದು ಇಲ್ಲಿ ಪೇಜ್ ಅಂತೇಳಿ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದಾಗ ಈ ಟೈಪ್ ನೆಕ್ಸ್ಟ್ ಪೇಜ್ಗೆ ತೊಗೊಂಡೋಗತ್ತೆ ಟೆಸ್ಟು. ಈ ಟೈಪ್ ನೀವೇನು ಮಾಡ್ಬೋದು, ಇದೇ ಪೇಜ್ ಬ್ರೇಕನ್ನು ನೀವು ಇಲ್ಲೂ ಚೂಸ್ ಮಾಡ್ಬೋದು ಒಂದು, ಇಲ್ಲ ಕಂಟ್ರೋಲ್ ಪ್ಲಸ್ ಎಂಟರ್ ಪ್ರೆಸ್ ಮಾಡು ಪೇಜ್ ಬ್ರೇಕನ್ನು ಯೂಸಸ್ ಮಾಡ್ಬೋದು. ನೆಕ್ಸ್ಟ್ ಒಂದು ಬನ್ನಿ ಕಾಲಮ್ ಅಂತೇಳಿ. ಕಾಲಮ್ ಹೇಳಿದ್ನಲ್ಲ, ಏನು ಒಂದು ಕಾಲಮ್ ಟೈಪ್ ಮಾಡಿದ್ವಿ, ಸೆಕೆಂಡ್ ಕಾಲಮ್ ಆ್ಯಕ್ಟಿವ್ ಆಗಬೇಕಂದಾಗ ಈ ಒಂದು ಕಾಲಮ್ ಅನ್ನುವಂಥ ಆಪ್ಷನನ್ನು ಯೂಸಸ್ ಮಾಡ್ತೀವಿ. ಇದನ್ನು ಹಿಂಗೂ ಯೂಸಸ್ ಮಾಡ್ಬೋದು, ಸೆಕೆಂಡ್ ಕಾಲಮನ್ನು ಆ್ಯಕ್ಟಿವ್ ಮಾಡೋಕ್ಕೂ ಯೂಸಸ್ ಮಾಡ್ಬೋದು. ಇಲ್ಲ ಇಲ್ಲಿದೆಲ್ಲ ಈಗ ಈ ಟೆಸ್ಟ್ ಇದೆ, ಇದಿಷ್ಟು ಟೆಸ್ಟ್ ಏನಾಗ್ಬೇಕು ನನಗೀಗ ಸೆಕೆಂಡ್ ಕಾಲಮ್ಗೆ ಹೋಗ್ಬೇಕು ಹೇಳ್ತಾ ಇಲ್ಲಿ ಕ್ಲಿಕ್ ಮಾಡಿ, ಇಲ್ಲಿ ಕ್ಲಿಕ್ ಮಾಡಿ Breaks ಒಳಗಡೆ ಬಂದು ಇಲ್ಲಿ ಕಾಲಮ್ ಅಂತೇಳಿ ಚೂಸ್ ಮಾಡಿ ಆಟೋಮೆಟಿಕ್ಲಿ ಇದಿಷ್ಟು ಟೆಸ್ಟ್ ಏನಾಯಿತು, ಇಲ್ಲಿದ್ದಂಥ ಟೆಸ್ಟು ಈ ಕಾಲಮ್ ಒಳಗಡೆ ಇದ್ದಂಥ ಟೆಸ್ಟು ಇಲ್ಲಿಗೆ ಬಂತು ನೋಡಿ. ಈ ಟೈಪ್ ನೀವು ಏನು ಮಾಡ್ಬೋದು, ಈ ಕಾಲಮ್ ಬ್ರೇಕ್ ಅನ್ನುವಂಥ ಆಪ್ಷನನ್ನು ಯೂಸಸ್ ಮಾಡ್ಬೋದು. That's all, ತಿಳಿತಲ್ಲ? Done. Next one next one ಏನಿದೆಯಲ್ಲ ಟೆಸ್ಟ್ ರ್ಯಾಪಿಂಗ್ ಅನ್ನುವಂಥ ಒಂದು ಆಪ್ಷನ್ ಇದೆ. ಈ ಟೆಸ್ಟ್ ರ್ಯಾಪಿಂಗ್ ಏನು ಗೊತ್ತಾ, ಈಗ ಎಕ್ಸಾಂಪಲ್ ಇದು ಟೆಸ್ಟ್ ಇದೆ ಇಲ್ಲಿ ನೋಡಿ, ಈ ಬೋತ್ ಅಂತೇಳಿ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ತಾನೆ. ಈಗ ಇಲ್ಲಿ ಕ್ಲಿಕ್ ಮಾಡಿ ಈಗ ಎಂಟರ್ ಪ್ರೆಸ್ ಮಾಡಿದ್ವಿ, ಏನಾಕತೆ ಕೆಳಗಡೆ ಬಂತು. ಬಟ್ ಕೆಳಗಡೆ ಹೆಂಗೆ ಬಂತು ಗೊತ್ತಾ, ಅದೊಂದು ನ್ಯೂ ಪ್ಯಾರಾ ಆಗಿ ಬಂತು ನೋಡಿ. New para means new line ಆಗಿ ಬಂತಿದು. ಸ್ಪೇಸ್ ಜಾಸ್ತಿ ಆಗಿ ಏನಾಗಿದೆ, ಇದು ಬೇರೆ ಪ್ಯಾರಾಗ್ರಾಫು, ಇದು ಬೇರೆ ಪ್ಯಾರಾಗ್ರಾಫ್ ಅನ್ನುವಂಥ ಫೀಲಿಂಗ್ ಕೊಡಾಕುಂತಿಗಿದು. ಈ ಟೈಪ್ ಆಗೋದು ಬೇಡ, ಈ ಟೈಪ್ ಆಗೋದು ಬೇಡ, ಅಂಡು ಮಾಡಿ ಅಂಡು. ಈಗ ಇದು ಕೆಳಗಡೆ ಹೋಗ್ಬೇಕು, ಬಟ್ ಇದಕ್ಕೆ ಸಂಬಂಧಪಟ್ಟಂತ ಟೆಸ್ಟ್ ಇದು ಅನ್ನುವಂಥ ಫೀಲಿಂಗ್ ಕೊಡ್ಬೇಕು. ಅವಾಗ ಏನು ಮಾಡಿ Breaks ಒಳಗಡೆ ಬಂದು ಟೆಸ್ಟ್ ರ್ಯಾಪಿಂಗ್ ಅಂತ ಹೇಳಿದೆಲ್ಲ, ಜಸ್ಟ್ ಇದನ್ನು ಕ್ಲಿಕ್ ಮಾಡಿ, ಕ್ಲಿಕ್. ಈಗ ಏನಾಯ್ತು ಹೇಳಿ, ಇದ ಪ್ಯಾರಾಗ್ರಾಫ್ ಜೊತೆ ಏನಾಗಿದೆ, ಇದು ಅಟ್ಯಾಚ್ ಇದೆ, ಇದು ನ್ಯೂ ಪ್ಯಾರಾಗ್ರಾಫ್ ಆಗಿಲ್ಲ. ಬೈ ಚಾನ್ಸ್ ನಾವು ಇಲ್ಲಿ ಬುಲೆಟ್ ಅಪ್ಲೈ ಮಾಡಿದ್ವಿ, ಇದಕ್ಕಷ್ಟ ಬುಲೆಟ್ ಅಪ್ಲೈ ಆಗತ್ತೆ, ಒಂದನೇ ಲೈನ್ಗೆ ಎಷ್ಟು ಬುಲೆಟ್ ಅಪ್ಲೈ ಆಗತ್ತೆ, ಇವಕ್ಕೆ ಎದಕ್ಕೂ ಬುಲೆಟ್ ಅಪ್ಲೈ ಆಗಲ್ಲ, ತಿಳಿತಾ? ನೋಡಿ ಹೋಮ್ ಒಳಗಡೆ ಬಂದು ಎಲ್ಲೋ ಕ್ಲಿಕ್ ಮಾಡಿ, ನೀವು ಎಲ್ಲೋ ಕ್ಲಿಕ್ ಮಾಡಿ ಬುಲೆಟ್ ಅಂತ ಹೇಳಿ ಇದಕ್ಕಷ್ಟು ಬುಲೆಟ್ ಅಪ್ಲೈ ಆಯ್ತು ನೋಡಿ. ನೋಡಿ ಒಂದ ಬುಲೆಟ್ ಅಪ್ಲೈ ಆಯ್ತಾ? ಬೈ ಚಾನ್ಸ್ ನಾವಾಗಿ ಎಂಟರ್ ಪ್ರೆಸ್ ಮಾಡಿ ನೆಕ್ಸ್ಟ್ ತೊಗೊಂಡ್ವಿ, ಆಟೋಮೆಟಿಕ್ಲಿ ಏನಾಗತ್ತೆ, ನ್ಯೂ ಪ್ಯಾರಾಗ್ರಾಫ್ ಆಗತ್ತೆ. ಈಗೇನು ಮಾಡಿ ಇದನ್ನು ಸೆಲೆಕ್ಟೆಡ್ ಮಾಡಿ ಬುಲೆಟ್ ಅಪ್ಲೈ ಮಾಡಿ ಎರಡು ಬುಲೆಟ್ ಅಪ್ಲೈ ಹಾಕ ನೋಡಿ, ಇದಕ್ಕೂ ಒಂದು ಬುಲೆಟು, ಇದಕ್ಕೊಂದು ಬುಲೆಟ್ ಅಪ್ಲೈ ಆಯಿತು. ಈ ಟೈಪ್ that's all, ತಿಳಿತಲ್ಲ? ಹ್ಞೂ ನಾ ಹೇಳುವುದೇನು ಫೈನಲು, ಈಗ ಈ ಟೆಸ್ಟ್ ಇದೆ, ಈ ಟೆಸ್ಟು ನೆಕ್ಸ್ಟ್ ಹೋಗಬೇಕು, ನೆಕ್ಸ್ಟ್ ಲೈನ್ಗೆ ಹೋಗಬೇಕು. ಬಟ್ ಈ ಒಂದು ಟೆಸ್ಟಿನ ಜೊತೆನ ಇದು ಅಟ್ಯಾಚ್ ಹಾಕ್ಕೊಂಡು ನೆಕ್ಸ್ಟ್ ಲೈನ್ಗೆ ಹೋಗ್ಬೇಕಂದಾಗ ಇಲ್ಲಿ ಬಂದು ಟೆಸ್ಟ್ ರ್ಯಾಪಿಂಗ್ ಅಂತೇಳಿ ಚೂಸಸ್ ಮಾಡಿ, ಈ ಟೆಸ್ಟಿನ ಜೊತೆನ ಇದೆ ಇದು, ತಿಳಿತಾ? ನಾವು ಬೈ ಚಾನ್ಸ್ ಎಂಟರ್ ಮಾಡಿದ್ವಿ, ನಾವಾಗಿ ಎಂಟರ್ ಮಾಡಿದ್ವಿ, ಏನಾಗದೆ ಇದ ಬೇರೆ ಟೆಸ್ಟ್ ಇದೆ, ಇದ ಬೇರೆ ಟೆಸ್ಟ್ ಇದೆ ಅನ್ನುವಂಥ ಫೀಲಿಂಗ್ ಕೂಡ. ಇಷ್ಟು ಚೇಂಜಸ್ ನೋಡಿ, that's all, ತಿಳಿದಲ್ಲ? ಡನ್. ನೆಕ್ಸ್ಟ್ ಒಂದು ಬನ್ನಿ. ನೆಕ್ಸ್ಟ್ ಒನ್ ಏನಿದೆಲ್ಲ ಸೆಕ್ಷನ್ Breaks ಅನ್ನುವಂಥ ಆಪ್ಷನ್ಸ್ ಇದೆ. ಈ ಸೆಕ್ಷನ್ Breaks ಒಳಗಡೆ ಫಸ್ಟ್ ಆಪ್ಷನ್ ಇದೆ ನೆಕ್ಸ್ಟ್ ಪೇಜ್ ಅಂತೇಳಿ. ಈ ಸೆಕ್ಷನ್ ಬ್ರೇಕನ್ನು ನೀವು ಸ್ಟಡಿ ಮಾಡ್ಬೇಕಂದಾಗ ಇಲ್ಲಿ ಜಾಸ್ತಿ ಪೇಜ್ಗಳನ್ನು ತೊಗೋಬೇಕಾಗತ್ತೆ. ಎಕ್ಸಾಂಪಲ್ ನಾ ಇಲ್ಲಿ ಏನು ಮಾಡ್ತೇನೆ, ಮತ್ತೆ ಇಲ್ಲಿ ಟೆಸ್ಟ್ ತೊಗೊಂತಾನೆ ಈ ಟೈಪು.
ನೋಡಿ, ಈ ಟೈಪು ಜಾಸ್ತಿ ಪೇಜ್ಗಳು ನಮ್ಗೆ ಇಲ್ಲಿ ಬೇಕಾಗ್ತತೆ. ಈ ಒಂದು ನೆಕ್ಸ್ಟ್ ಪೇಜ್ ಅನ್ನುವಂಥ ಈ ಆಪ್ಷನ್ ಏನು ಮಾಡ್ತತೆ, ಪೇಜ್ ಪೇಜ್ ಒಳಗಡೆ ಏನು ಮಾಡ್ಬೋದು ನಾವು ಸೆಕ್ಷನ್ಗಳನ್ನು ಮಾಡ್ಬೋದು. ಈಗ ಇಲ್ಲಿ ಯಾವ ಸೆಕ್ಷನು ಇಲ್ಲ, ಇಲ್ಲಿ ಸೆಕ್ಷನ್ ಇದೆಯೋ ಇಲ್ಲೋ ಚೆಕ್ ಮಾಡ್ಬೇಕಂದಾಗ ಇಲ್ಲಿ ಹೆಡ್ಡರ್ ಪ್ಲೇಸ್ ಮ್ಯಾಗ ಏನು ಮಾಡಿ ಡಬಲ್ ಕ್ಲಿಕ್ ಮಾಡಿ ನೋಡಿ, ಇಲ್ಲಿ ಯಾವ ಸೆಕ್ಷನು ಇಲ್ಲ. ಯಾಕೇಳಿ ಇಲ್ಲಿ ಸೆಕ್ಷನ್ ಅಂತೇಳಿ ಎಲ್ಲೂ ಕೊಟ್ಟಿಲ್ಲ ನಿಮ್ಗೆ, ಹೌದಾ? ಈಗ ಫಾರ್ ಎಕ್ಸಾಂಪಲ್ ನಾವೇನು ಮಾಡೋಣ, ಈಗ ಈ ಪೇಜು ಈ ಪೇಜ್ ಕೂಡಿ ಸೆಕ್ಷನ್ ಒನ್ ಮಾಡೋಣ. ಈ ಉಳಿದಂಥ ಎಲ್ಲ ಪೇಜಸ್ಸು ಏನಾಗಬೇಕು, ಸೆಕ್ಷನ್ ಟೂ ಒಳಗಡೆ ಚೇಂಜ್ ಆಗ್ಬೇಕು. ಅವಾಗ ಏನು ಮಾಡಿ, ಎಲ್ಲಿಂದ ಸೆಕ್ಷನ್ ನ್ಯೂ ಸೆಕ್ಷನ್ ಆಗ್ಬೇಕಲ್ಲ ಅಲ್ಲಿ ಕ್ಲಿಕ್ ಮಾಡೋದು ಇಂಪಾರ್ಟೆಂಟು. ನನಗೀಗ ಈ ಥರ್ಡ್ ಪೇಜ್ ಇದೆಯಲ್ಲ, ಇಲ್ಲಿಂದ ಸೆಕ್ಷನ್ ಆಗ್ಬೇಕ, ಇಲ್ಲಿ ನಡು ಎಲ್ಲೂ ಕ್ಲಿಕ್ ಇಡಬೇಡಿ. ಬಿಗಿನಿಂಗ್ ಪಾಯಿಂಟ್ ಏನು ಮಾಡ್ಬೇಕು, ಇಲ್ಲಿ ಕ್ಲಿಕ್ ಮಾಡೋದು ಇಂಪಾರ್ಟೆಂಟು. ಇಲ್ಲಿ ಕ್ಲಿಕ್ ಮಾಡಿ ಪೇಜ್ ಲೇಔಟ್ ಒಳಗಡೆ ಬಂದು Breaks ಒಳಗಡೆ ಬಂದು ಇಲ್ಲಿ ನೆಕ್ಸ್ಟ್ ಪೇಜ್ ಅಂತೇಳಿ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜ್ ಆಟೋಮೆಟಿಕ್ಲಿ ಏನಾಯ್ತು, ಈಗ ಸೆಕ್ಷನ್ ಆಯಿತು. ಸೆಕ್ಷನ್ ಆಗಿದೆ ಇಲ್ಲ ಚೆಕ್ ಮಾಡ್ಬೇಕಂದಾಗ ಹೆಡ್ಡರ್ ಪ್ಲೇಸ್ ಮ್ಯಾಗ ಏನು ಮಾಡಿ ಡಬಲ್ ಕ್ಲಿಕ್ ಮಾಡಿ, ಡಬಲ್ ಕ್ಲಿಕ್ ನೋಡಿ ಈಗ ಸೆಕ್ಷನ್ ಒನ್, ಇದು ಸೆಕ್ಷನ್ ಒನ್. ಇಲ್ಲಿ ನೋಡಿ ಇಲ್ಲಿಂದ ಸೆಕ್ಷನ್ ಟೂ ಸ್ಟಾರ್ಟ್ ಆಯ್ತು ನೋಡಿ. ಉಳಿದಂಥ ಎಲ್ಲ ಪೇಜಸ್ ಏನಾದವು ಇವು ಸೆಕ್ಷನ್ ಟೂ ಅದು. ಈ ಟೈಪ್ ನಾವೇನು ಮಾಡ್ಬೋದು, ಸೆಕ್ಷನನ್ನು ಮಾಡ್ಬೋದು. ಈಗ ಈ ಪೇಜು ಈ ಪೇಜ್ ಕೂಡಿ ಒಂದು ಸೆಕ್ಷನ್ ಆಯಿತು. ಈ ಪೇಜು ಈ ಪೇಜ್ ಕೂಡಿ ಸೆಕೆಂಡ್ ಸೆಕ್ಷನು, ಇಲ್ಲಿಂದ ಮತ್ತೊಂದು ಸೆಕ್ಷನ್ ಆಗಬೇಕು. ಇಲ್ಲಿ ಕ್ಲಿಕ್ ಮಾಡಿ, ಇಲ್ಲಿಂದ ಈ ಎರಡು ಪೇಜು ಮತ್ತೊಂದು ಸೆಕ್ಷನ್ ಆಗಬೇಕು. ಇಲ್ಲಿ ಕ್ಲಿಕ್ ಮಾಡಿ ವಾಪಸ್ ಲೇಔಟ್ ಒಳಗಡೆ ಬಂದು Breaks ಒಳಗಡೆ ಬಂದು ನೆಕ್ಸ್ಟ್ ಪೇಜ್ ಅಂತೇಳಿ ನೆಕ್ಸ್ಟ್ ಪೇಜ್. ಈಗ ಡಬಲ್ ಕ್ಲಿಕ್ ಮಾಡಿ, ಡಬಲ್ ಕ್ಲಿಕ್ ನೋಡಿ ಈಗ ಸೆಕ್ಷನ್ ತ್ರೀ ಒಳಗಡೆ ಕನ್ವರ್ಟ್ ಆಗ್ಯಾವ ನೋಡಿ. ಈ ಟೈಪ್ ಈ ಎರಡು ಪೇಜು ಸೆಕ್ಷನ್ ಒನ್, then ಈ ಎರಡು page section two, the next one ಈ ಎರಡು ಪೇಜು ಸೆಕ್ಷನ್ ತ್ರೀ ಆಗಿದ್ದಿದೆ. ಈಗ ಸೆಕ್ಷನ್ ಮಾಡೋದು ಗೊತ್ತಾಯ್ತು. ಸೆಕ್ಷನ್ ಎದಕ್ಕೆ ಮಾಡ್ತೇವೆ ನೋಡಿ, ಸೆಕ್ಷನ್ಗಳನ್ನು ಮಾಡಿ ನಾವೇನು ಮಾಡ್ಬೋದು, ಡಿಫರೆಂಟ್ ಪೇಜ್ ಸೆಟಪ್ಪನ್ನು ಮಾಡ್ಬೋದು. ನಾನು ಈಗ ಈ ಸೆಕ್ಷನ್ ಒಳಗಡೆ ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿ ಇದಕ್ಕೆ ಮಾರ್ಜಿನ್ ಸೆಟ್ ಮಾಡ್ಬೇಕು, ನಾನು ಚೇಂಜ್ ಮಾಡ್ಬೇಕು. ಅವಾಗ ಏನು ಮಾಡಿ ಇಲ್ಲಿ ಮಾರ್ಜಿನನ್ನು ಚೇಂಜ್ ಮಾಡಿ ನೋಡಿ ಈ ಸೆಕ್ಷನ್ಗೆ ಎಷ್ಟು ಚೇಂಜಸ್ ಆಯಿತು. ನೆಕ್ಸ್ಟ್ ಈ ಸೆಕ್ಷನ್ ಕ್ಲಿಕ್ ಮಾಡಿ ಇದಕ್ಕೆ ಒಂದು ಟೈಪ್ ಮಾರ್ಜಿನನ್ನು ಅಪ್ಲೈ ಮಾಡಿ ಈ ಟೈಪ್. ನೆಕ್ಸ್ಟ್ ಒನ್ ಇದೇನಾಗಬೇಕು, ಲ್ಯಾಂಡ್ಸ್ಕೇಪ್ ಒಳಗಡೆ ಕನ್ವರ್ಟ್ ಆಗಬೇಕು. ಅವಾಗ ಏನು ಮಾಡಿ ಲ್ಯಾಂಡ್ಸ್ಕೇಪ್ ಅಂತೇಳಿ ಚೂಸ್ ಮಾಡಿ ನೋಡಿ ಈ ಸೆಕ್ಷನ್ ಏನಾಯಿತು, ಲ್ಯಾಂಡ್ಸ್ಕೇಪ್ ಒಳಗಡೆ ಚೇಂಜ್ ಆಯ್ತು ನೋಡಿ ಈ ಟೈಪ್. ಹೌದಾ? ಈ ಟೈಪ್ ಏನಾಯಿತು, ಲ್ಯಾಂಡ್ಸ್ಕೇಪ್ ಒಳಗಡೆ ಚೇಂಜ್ ಆಯ್ತು ಇದು. That's all, ಗೊತ್ತಾಯ್ತಲ್ಲ? ಇದಕ್ಕೆ ಸೈಜ್ ಚೇಂಜಸ್ ಮಾಡಬೇಕಾಯ್ತು. ಜಸ್ಟ್ ಇಲ್ಲಿ ಕ್ಲಿಕ್ ಮಾಡಿ ಈ ಸೆಕ್ಷನ್ ಪೇಜ್ ಒಳಗಡೆ ಇಲ್ಲಿ ಕ್ಲಿಕ್ ಮಾಡಿ, ಇಲ್ಲಿ ಇಲ್ಲಿ ಕ್ಲಿಕ್ ಮಾಡಿ, ಇಲ್ಲಿ ಕ್ಲಿಕ್ ಮಾಡಿ ವಾಪಸ್ ಏನು ಮಾಡಿ ಇಲ್ಲಿ ಸೈಜ್ ಚೂಸಸ್ ಮಾಡಿ. ಇದಕ್ಕೆ ಲೀಗಲ್ ಸೈಜ್ ಬೇಕಾಯ್ತು, ಲೀಗಲ್ ಅಂತ ಹೇಳಿ ಚೂಸ್ ಮಾಡಿ. ಇದು ಲೀಗಲ್ ಸೆಟ್ ಆಯಿತು. ಇದು ಎ ಫೋರ್ ಒಳಗಡೆ ಇದೆ, ಇದು ಲ್ಯಾಂಡ್ಸ್ಕೇಪ್ ಇದೆ, ಇದು ಲೀಗಲ್ ಸೈಜ್ ಇದೆ. ಈ ಡಿಫರೆಂಟ್ ಪೇಜ್ ಸೆಟಪ್ ಅನ್ನ ಸೆಟ್ ಮಾಡ್ಬೋದು. That's all. ಇದು ಒಂದು ತಿಳಿದಾ. ನೆಕ್ಸ್ಟ್ ಒನ್ ಏನಿದೆಯಲ್ಲ, ಡಿಫರೆಂಟ್ ಹೆಡ್ಡರ್ ಅನ್ನು ಅಪ್ಲೈ ಮಾಡ್ಬೋದು ನೀವು. ಡಿಫರೆಂಟ್ ಹೆಡ್ಡರ್ ಅನ್ನು ಅಪ್ಲೈ ಮಾಡೋದು ನಾನು ಹೆಡ್ಡರ್ ಆ್ಯಂಡ್ ಫುಟ್ಟರ್ ವಿಡಿಯೋ ಒಳಗಡೆ ಕಂಪ್ಲೀಟ್ ನಿಮ್ಗೆ ಪ್ರಾಕ್ಟೀಸ್ ಮಾಡ್ತೇನೆ. ಈಗ ಡಿಫರೆಂಟ್ ಹೆಡ್ಡರ್ ಅಂದಾಗ ಇಲ್ಲಿ ಏನು ಮಾಡ್ತೇನೆ ನಾನು, ಡಬಲ್ ಕ್ಲಿಕ್ ಮಾಡಿ ಇಲ್ಲಿ ಹೆಡ್ಡರ್ ಅನ್ನು ಅಪ್ಲೈ ಮಾಡ್ತೇನೆ. ಎಕ್ಸಾಂಪಲ್ ಇದಕ್ಕೆ ಹೆಡ್ಡರನ್ನು ಏನು ಮಾಡ್ತೇನೆ, ಎ ಬಿ ಸಿ ಅನ್ನುವಂಥ ಹೆಡ್ಡರನ್ನು ಅಪ್ಲೈ ಮಾಡ್ತೇನೆ. ಈ ಟೈಪ್ ಎ ಬಿ ಸಿ ನೋಡಿ, ಸೆಕ್ಷನ್ ಒನ್ಗೆ ನಾವು ಎ ಬಿ ಸಿ ಕೊಟ್ವಿ, ಎಲ್ಲ ಸೆಕ್ಷನ್ಗೂ ಏನು ಬಂತು, ಎ ಬಿ ಸಿನ ಬಂತು. ಈ ಟೈಪ್ ಆಗೋದು ಬೇಡ. ಈಗೇನಾಗಬೇಕು, ಸೆಕ್ಷನ್ ಒನ್ಗೆ ಎ ಬಿ ಸಿ ಬೇಕು. ವಾಪಸ್ ಈ ಸೆಕ್ಷನ್ ಟೂ ಅಲ್ಲ ಇದು, ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲೊಂದು ಹೆಡ್ಡರ್ ಓಪನ್ ಆದ ಕೂಡಲೇ ಇಲ್ಲಿ ಡಿಸೈನ್ ಅನ್ನುವಂಥ ಟ್ಯಾಬ್ ಒಳಗಡೆ ಇಲ್ಲಿ ಒಂದು ಆಪ್ಷನ್ ಸಿಗ್ತದೆ ನಿಮ್ಗೆ, ಏನಂತೇಳಿ ಲಿಂಕ್ ಟು ಪ್ರೀವಿಯಸ್ ಅನ್ನುವಂಥ ಆಪ್ಷನ್ ಸಿಗ್ತದೆ. ಇದನ್ನು ಜಸ್ಟ್ ಒನ್ ಟೈಮ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಈಗ ಇಲ್ಲೇ ಏನು ಮಾಡ್ತಾನೆ, ಎಕ್ಸ್ ವೈ ಜೆಡ್ ಅನ್ನುವಂಥ ಹೆಡ್ಡರನ್ನು ಅಪ್ಲೈ ಮಾಡ್ತಾನೆ. ನೋಡಿ, ಇದು ಎ ಬಿ ಸಿ ಇದೆ, ಇದು ಎಕ್ಸ್ ವೈ ಜೆಡ್ ಇದೆ. ಈಗ ಈ ಎಕ್ಸ್ ವೈ ಜೆಡ್ ಎಲ್ಲದಕ್ಕೂ ಅಪ್ಲೈ ಆಯಿತು. ಈಗ ಇಲ್ಲಿ ಹೆಡ್ಡರ್ ಮತ್ತೆ ಚೇಂಜಸ್ ಆಗಬೇಕು. ಸೆಕ್ಷನ್ ತ್ರೀಲಿಂದ ಏನಾಗಬೇಕು, ಹೆಡ್ಡರ್ ಚೇಂಜಸ್ ಆಗಬೇಕು. ಇಲ್ಲಿ ಕ್ಲಿಕ್ ಮಾಡಿ ಲಿಂಕ್ ಟು ಪ್ರೀವಿಯಸ್ ಅಂತೇಳಿ ಒನ್ ಟೈಮ್ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಎಕ್ಸ್ ವೈ ಜೆಡ್ ತೆಗೆದು ಎಮ್ ಎನ್ ಪಿ ಅಂತೇಳಿ ಕೊಡ್ತಾನೆ. ನೋಡಿ, ಸೆಕ್ಷನ್ ಒನ್ಗೆ ಎ ಬಿ ಸಿ ಕೊಟ್ವಿ, ಸೆಕ್ಷನ್ ಟೂಗೆ ಎಕ್ಸ್ ವೈ ಜೆಡ್ ಕೊಟ್ವಿ, ಸೆಕ್ಷನ್ ತ್ರೀಗೆ ಏನು ಮಾಡಿದ್ವಿ, ಎಮ್ ಎನ್ ಪಿ ಅಂತೇಳಿ ಕೊಟ್ವಿ. ಈ ಟೈಪ್ ನಾವು ಏನು ಮಾಡ್ಬೋದು, ಡಿಫರೆಂಟ್ ಹೆಡ್ಡರನ್ನು ಅಪ್ಲೈ ಮಾಡ್ಬೋದು. ಇದು ಒನ್ ಟೈಪ್. ನೆಕ್ಸ್ಟ್ ಒನ್ ಏನಿದೆಯಲ್ಲ, ಮತ್ತೆ ಅದಕ್ಕೆ ಸೆಕ್ಷನ್ ಮಾಡ್ತೇವೆ ನಾವು, ಡಿಫರೆಂಟ್ ಪೇಜ್ ಬಾರ್ಡರನ್ನು ಅಪ್ಲೈ ಮಾಡ್ಬೋದು ನೀವು. ಪೇಜ್ ಬಾರ್ಡರ್ ಅಂತೇಳಿ ಕ್ಲಿಕ್ ಮಾಡಿ ಇಲ್ಲಿ ಬಂದು ನೀವು ಯಾವ ಟೈಪ್ ಬಾರ್ಡರ್ ಬೇಕಲ್ಲ ಆ ಟೈಪ್ ಬಾರ್ಡರನ್ನು ಇಲ್ಲಿ ಚೂಸ್ ಮಾಡಿ. ಫಾರ್ ಎಕ್ಸಾಂಪಲ್ ನಾನು ಈ ಸ್ಟೈಲ್ ಚೂಸ್ ಮಾಡ್ತೇನೆ, ಇದಕ್ಕೆ ವೇಟ್ ಅಪ್ಲೈ ಮಾಡ್ತೇನೆ ಇಲ್ಲಿ. ಓಕೆ ಅಂತೇಳಿ ಓಕೆ. ಏನಾಯ್ತು ಹೇಳಿ, ಎಲ್ಲ ಪೇಜಸ್ಗೂ ಸೇಮ್ ಬಾರ್ಡರ್ ಅಪ್ಲೈ ಆಯ್ತಲ್ಲ, ಈ ಟೈಪ್ ಆಗೋದು ಬೇಡ. ಈಗ ಏನಾಗಬೇಕು, ಈ ಸೆಕ್ಷನ್ ಇದೆಯಲ್ಲ, ಈ ಸೆಕ್ಷನು, ಈ ಸೆಕ್ಷನ್ಗೆ ಬಾರ್ಡರ್ ಚೇಂಜಸ್ ಆಗಬೇಕು. ಜಸ್ಟ್ ಇಲ್ಲಿ ಕ್ಲಿಕ್ ಮಾಡಿ, ಈ ಪೇಜ್ ಕ್ಲಿಕ್ ಮಾಡಿ, ಇಲ್ಲ ಈ ಪೇಜ್ ಕ್ಲಿಕ್ ಮಾಡಿ, ಪೇಜ್ ಬಾರ್ಡರ್ ಒಳಗಡೆ ಬಂದು ಇಲ್ಲಿ ಮತ್ತೆ ನಾನು ಸ್ಟೈಲ್ ಚೇಂಜಸ್ ಮಾಡ್ತೇನೆ. ಈಗ ಎಕ್ಸಾಂಪಲ್ ಈ ಸ್ಟೈಲ್ ಅಪ್ಲೈ ಮಾಡ್ತೇನೆ. ಇದಕ್ಕೆ ಏನು ಮಾಡ್ತೇನೆ ನಾನು, ವಿಡ್ತ್ ಸೆಟ್ ಮಾಡ್ತೇನೆ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನಿದೆಯಲ್ಲ ಇಲ್ಲಿದೆ ನೋಡಿ, ಅಪ್ಲೈ ಟು this section ಅಂತೇಳಿ ಚೂಸ್ ಮಾಡಿ, this section okay ಅಂತೇಳಿ ಓಕೆ. ಈ ಟೈಪ್ ಏನಾಯಿತು, ಇದಕ್ಕೆ ಒಂದು ಟೈಪ್ ಬಾರ್ಡರ್ ಅಪ್ಲೈ ಮಾಡಿದ್ವಿ, ಇದಕ್ಕೆ ಒಂದು ಟೈಪ್ ಅಪ್ಲೈ ಮಾಡಿದ್ವಿ. ನೆಕ್ಸ್ಟ್ ಒಂದು ಈ ಸೆಕ್ಷನ್ ಒಂದು ಟೈಪ್ ಬೇಕಾಯಿತು. ಪೇಜ್ ಬಾರ್ಡರ್ ಒಳಗಡೆ ಬಂದು ಇದಕ್ಕೂ ಒಂದು ಟೈಪ್ ನೀವೇನು ಮಾಡ್ಬೋದು, ಬಾರ್ಡರನ್ನು ಅಪ್ಲೈ ಮಾಡ್ಬೋದು. ಈ ಟೈಪ್ ಇಲ್ಲೇನು ಮಾಡಿ this section okay ಅಂತೇಳಿ ಓಕೆ. ನೋಡಿ, ಈ ಟೈಪ್ ನಾವು ಡಿಫರೆಂಟ್ ಪೇಜ್ ಸೆಟಪ್ ಮಾಡ್ಬೋದು, ಡಿಫರೆಂಟ್ ಹೆಡ್ಡರ್ ಫುಟರ್ ಅಪ್ಲೈ ಮಾಡ್ಬೋದು, ಡಿಫರೆಂಟ್ ಪೇಜ್ ಬಾರ್ಡರ್ ಅನ್ನು ಅಪ್ಲೈ ಮಾಡಕ್ಕೆ ನಾವು ಏನು ಮಾಡ್ತೇವೆ, ಈ ಟೈಪ್ ಸೆಕ್ಷನ್ಗಳನ್ನು ಮಾಡ್ತೇವೆ. That's all, ತಿಳಿದಲ್ಲ? ನೋಡಿ, ನೆಕ್ಸ್ಟ್ ಆಪ್ಷನ್ ಏನಿದೆಯಲ್ಲ ಕಂಟಿನ್ಯೂಸ್ ಅಂತ ಹೇಳಿದೆ. ನೋಡಿ, ಈ ನೆಕ್ಸ್ಟ್ ಪೇಜ್ ಏನು ಮಾಡ್ತು, ಪೇಜ್ ಪೇಜ್ ಒಳಗಡೆ ಸೆಕ್ಷನ್ ಮಾಡ್ತಲ್ಲ, ಇದೇನು ಮಾಡ್ತೈತಿ, ಒಂದೇ ಪೇಜ್ ಒಳಗಡೆ ಸೆಕ್ಷನ್ಗಳನ್ನು ಮಾಡ್ತೈತೆ. ಇದು ಯಾವ ಟೈಪು, ನಾನು ಆಗಲೇ ನಿಮ್ಗೆ Columns ಹೇಳುವಾಗ ಈ ಒಂದು ಕಂಟಿನ್ಯೂಸ್ ಆಪ್ಷನನ್ನು ಹೇಳಿದ್ದಿದೆ. ಇನ್ನೊಮ್ಮೆ ನೋಡಿ, ನಾನು ನ್ಯೂ ಡಾಕ್ಯುಮೆಂಟ್ ತೊಗೊಂತಾನೆ ಇಲ್ಲಿ. ನಾ ಆಗಲೇ ನಿಮ್ಗೆ ಹೇಳಿದ್ನಿ ಏನು, ಇಲ್ಲಿ match the following sentence given below ಅಂತೇಳಿ ಹೆಡ್ಡಿಂಗನ್ನು ಅಪ್ಲೈ ಮಾಡಿದ್ವಿ ನಾವು. ಈ ಟೈಪ್ ಟೈಪ್ ಮಾಡಿ ಇದನ್ನು ಸೆಲೆಕ್ಟೆಡ್ ಮಾಡಿ ಸೆಲೆಕ್ಟೆಡ್ ಮಾಡಿ ಇದಕ್ಕೆ ಬೋರ್ಡು then size ಎಷ್ಟು ಬೇಕಲ್ಲ ಅಷ್ಟು ಸೈಜ್ ಸೆಟ್ ಮಾಡಿ ಸೆಂಟರ್ ಅಲೈನ್ಮೆಂಟನ್ನು ಅಪ್ಲೈ ಮಾಡಿ. ನೆಕ್ಸ್ಟ್ ಇಲ್ಲೇ ಡಬಲ್ ಕ್ಲಿಕ್ ಮಾಡಿ, ಕೆಳಗಡೆ ಡಬಲ್ ಕ್ಲಿಕ್ ಮಾಡಿ. ಈಗ ಆ್ಯಕ್ಚುಲಿ ನನಗೂ ಕಾಲಮ್ ಏನಾಗಬೇಕು, ಇಲ್ಲಿಂದ ಸ್ಟಾರ್ಟ್ ಆಗಬೇಕು. ಈಗ ನಾ ಬೈ ಚಾನ್ಸ್ ಇಲ್ಲಿ ಬಂದು ಕಾಲಮ್ ಟೂ ಅಂತ ಹೇಳಿದ್ನಿ, ಏನಾಗತ್ತೆ, ಹೆಡ್ಡಿಂಗಿಗೂ ಅಪ್ಲೈ ಆಯಿತು. ಯಾಕೆ ಹೆಡ್ಡಿಂಗಿಗೆ ಅಪ್ಲೈ ಆಯ್ತು ಹೇಳಿ, ಇಲ್ಲಿ ಸೆಕ್ಷನ್ ಇಲ್ಲ, ಎಲ್ಲ ಕೂಡಿ ಒಂದೇ ಸೆಕ್ಷನ್ ಇದೆ ಟೆಸ್ಟು.
ಅವಾಗ ಏನಿದೆಯಲ್ಲ ಕಂಟಿನ್ಯೂಸ್ ಅನ್ನುವಂಥ ಈ ಆಪ್ಷನನ್ನು ಯೂಸಸ್ ಮಾಡ್ತೇವೆ. ಕಂಟಿನ್ಯೂಸ್ ಅಂತೇಳಿ ನಾವು ಜಸ್ಟ್ ಒನ್ ಟೈಮ್ ಕ್ಲಿಕ್ ಮಾಡಿದ್ವಿ. ಈಗ ಏನಾಯ್ತು ಹೇಳಿ, ಟೆಸ್ಟ್ ಒಳಗಡೆ ಸೆಕ್ಷನ್ ಆಯಿತು. ಇದು ಒಂದು ಸೆಕ್ಷನ್ ಆಯಿತು, ಇದು ಒಂದು ಸೆಕ್ಷನ್ ಆಯಿತು. ಅದಕ್ಕೆ ನಾವು ಕಾಲಮ್ ಟೂ ಅಂತೇಳಿ ಕೊಟ್ಟಾಗ ಇಲ್ಲಿಂದಷ್ಟು ಕಾಲಮ್ಸ್ಗಳು ಅಪ್ಲೈ ಆದವು ನಿಮ್ಗೆ. ಮ್ಯಾಗಿದ್ದಂಥ ಟೆಸ್ಟ್ಗೆ ಕಾಲಮ್ ಅಪ್ಲೈ ಆಗಲಿಲ್ಲ. I means ಇದೇನು ಮಾಡ್ತೈತಿ, ಟೆಸ್ಟ್ ಒಳಗಡೆ ಸೆಕ್ಷನ್ ಮಾಡ್ತೈತೆ ಅಂತೇಳಿ. ಟೆಸ್ಟ್ ಕಾಲಮ್ ಟೈಪ್ ಮಾಡ್ಬೇಕಂದಾಗ Breaks ಒಳಗಡೆ ಬಂದು ಕಾಲಮ್ ಅಂತೇಳಿ ಕ್ಲಿಕ್ ಮಾಡಿ ಇಲ್ಲೇ ನಾವು ಟೆಸ್ಟನ್ನು ಟೈಪ್ ಮಾಡಿದ್ವಿ ಟೈಪ್. ನಾವು ಬೈ ಚಾನ್ಸ್ ಈಗ ನೆಕ್ಸ್ಟ್ ನಮ್ಮ ಕಾಲಮ್ ಕ್ಯಾನ್ಸಲ್ ಆಗ್ಬೇಕಂತೇಳಿ Columns ಒಳಗಡೆ ಬಂದು ಒನ್ ಅಂತ ಹೇಳಿದ್ವಿ. ಒನ್ ಅಂದಾಗ ನಾವು ಇದ್ದಿದ್ದೆಲ್ಲೇ ಇದು ಒಂದು ಸೆಕ್ಷನು, ಇದು ಒಂದು ಸೆಕ್ಷನು, ನಾವು ಇದ್ದಿದ್ದೆಲ್ಲೇ ಈ ಸೆಕ್ಷನ್ ಒಳಗಡೆ ಇದೇವೆ. ಈಗ ಕಾಲಮಿನ ಸೆಕ್ಷನ್ ಒಳಗೆ ಅದೇವೆ. ನಾವು ಬೈ ಚಾನ್ಸ್ ಇಲ್ಲಿ ಬಂದು ಒನ್ ಅಂತ ಹೇಳಿದ್ವಿ, ಈ Columns ಏನಕ್ಕವು ಈಗ ಕ್ಯಾನ್ಸಲ್ ಆಕ್ಕವ್ ನೋಡಿ. ಈ ಟೈಪ್ ನೋಡಿ ಕ್ಯಾನ್ಸಲ್ ಆದ್ವಾ, ಅಂಡು ಮಾಡಿ. ನಮ್ಗೇನಾಗಬೇಕು, ಈ ಈ ಸೆಕ್ಷನ್ ಬೇಕು, ನೆಕ್ಸ್ಟ್ ನ್ಯೂ ಸೆಕ್ಷನ್ ಆಗಿ ಕಾಲಮ್ ಕ್ಯಾನ್ಸಲ್ ಆಗ್ಬೇಕಂದಾಗ ಇಲ್ಲಿ ಕಂಟಿನ್ಯೂಸ್ ಅಂತೇಳಿ ಚೂಸ್ ಮಾಡಿ, ಆಮೇಲೆ ಇಲ್ಲಿ ಕಾಲಮ್ ಒನ್ ಅಂತೇಳಿ. ಈಗ Columns ಏನಾಯ್ತು, ಕ್ಯಾನ್ಸಲ್ ಆಯಿತು ನೋಡಿ. ಇದು ಏನು ಮಾಡ್ತು, ಟೆಸ್ಟ್ ಒಳಗಡೆ ಸೆಕ್ಷನ್ ಮಾಡ್ತು. ಇದು ಒಂದು ಸೆಕ್ಷನು, ಇದು ಒಂದು ಸೆಕ್ಷನು, then ಇದು ಒಂದು ಸೆಕ್ಷನ್ ಆಯ್ತು. ಈ ಟೈಪ್ ಏನಿದೆಯಲ್ಲ ಟೆಸ್ಟ್ ಒಳಗಡೆ ಇದು ಸೆಕ್ಷನ್ ಮಾಡ್ತೈತೆ. ಯಾವುದು, ಕಂಟಿನ್ಯೂಸ್ಲಿ ಅನ್ನುವಂಥ ಆಪ್ಷನ್. ಇದನ್ನ ಇನ್ನೂ ಸ್ಟಡಿ ಮಾಡೋಣಂತೆ, ಎಲ್ಲಿ ಲೈನ್ ನಂಬರ್ ಒಳಗಡೆ ಸ್ಟಡಿ ಮಾಡೋಣಂತೆ. Okay, done. Next option ಬನ್ನಿ. Next option even and odd page ಅಂತ ಹೇಳಿದೆ. ಇಲ್ಲೇ ನ್ಯೂ ಡಾಕ್ಯುಮೆಂಟ್ ತೊಳೆ ನೋಡಿ, ಇದು ಆಡ್ ಪೇಜ್ ಇದು ನಮ್ದು. ಯಾಕೆ ಪೇಜ್ ಒನ್, ಇದು ಒನ್ ಏನಾಕತೆ, ಆಡ್ ಆಕತೆ. ನೆಕ್ಸ್ಟ್ ಓಪನ್ ಮಾಡಿ, next page control plus enter ಮಾಡಿ, ಇದೇನು ಇವನ್ ಪೇಜು. ಮತ್ತೆ ಓಪನ್ ಮಾಡಿ, ಆಡ್ ಇವನ್ ಆಡ್ ಇವನ್. ನೋಡಿ ಡಾಕ್ಯುಮೆಂಟ್ ಒಳಗಡೆ ನಮ್ಮ ಪೇಜಸ್ ಹೆಂಗೆ ಓಪನ್ ಆದವು, ಒಂದು ಆಡು ಒಂದು ಇವನು, ಒಂದು ಆಡು ಒಂದು ಇವನ್. ಈಗ ನಾ ಅಂಡು ಮಾಡ್ತೇನೆ ನೋಡಿ. ಸಿಚುವೇಶನ್ ಈ ಟೈಪ್ ಇದೆ. ಈಗ ನಾವೊಂದು ಡಾಕ್ಯುಮೆಂಟ್ ಮಾಡಬೇಕು. ಆ ಡಾಕ್ಯುಮೆಂಟ್ ಒಳಗಡೆ ಟಾಪಿಕ್ ಒನ್ ಅಂತೇಳಿ ನಾವು ನೋಟ್ಸ್ ಸ್ಟಾರ್ಟ್ ಮಾಡಿದ್ವಿ. ಟಾಪಿಕ್ ಒನ್ ನೋಟ್ಸು ನಾವು ಸ್ಟಾರ್ಟ್ ಮಾಡಿದ್ವಿ. ಎಷ್ಟು ಪೇಜಸ್ ಆಯ್ತು ಗೊತ್ತದು? ಫೈವ್ ಪೇಜಸ್ ಆಯ್ತು ಅದು. ಟಾಪಿಕ್ ಒನ್ ನೋಟ್ಸ್ ಎಷ್ಟಾಯ್ತು? ಫೈವ್ ಪೇಜಸ್ ಆಯಿತು. ನಾನೀಗ ನೆಕ್ಸ್ಟ್ ಪೇಜ್ ತೊಗೊಂಡೆ, ಏನು ಓಪನ್ ಆಗತ್ತೆ? ಪೇಜ್ ಸಿಕ್ಸ್ ಓಪನ್ ಆಗತ್ತೆ. ನಾ ಈಗ ಆ್ಯಕ್ಚುಲಿ ಟಾಪಿಕ್ ಟೂ ನೋಟ್ಸ್ ಏನು ಸ್ಟಾರ್ಟ್ ಮಾಡೋದಿದೆಯಲ್ಲ ಅದು ಪೇಜ್ ಸಿಕ್ಸ್ ಒಳಗಡೆ ಬೇಡ. ಯಾಕೆ ಹೇಳಿ, ಪ್ರಿಂಟ್ ಮಾಡಿದಾಗ ಏನಾಗತ್ತೆ ಹೇಳಿ, ಒಂದೇ ಪೇಜ್ ಒಳಗಡೆ ಟಾಪಿಕ್ ಒನ್ಗೆ ಸಂಬಂಧಪಟ್ಟಂತ ನೋಟ್ಸು ಫ್ರಂಟ್ ಇದೆ, ಟಾಪಿಕ್ ಟೂಗೆ ಸಂಬಂಧಪಟ್ಟಂತ ನೋಟ್ಸ್ ಎಲ್ಲಿಂದ ಸ್ಟಾರ್ಟ್ ಆಗಿದೆ, ಅದೇ ಪೇಜಿನ ಬ್ಯಾಕ್ ಸೈಡ್ಲಿಂದ ಸ್ಟಾರ್ಟ್ ಆಗಿದೆ. ಈಗ ನಾವು ಇದ್ದಿದ್ದಲ್ಲೇ ಆಡ್ ಒಳಗಡೆ ವಾಪಸ್ ನಮ್ಗೆ ವಾಪಸ್ ಈಗ ಸೆವೆನ್ ಓಪನ್ ಆಗಬೇಕು, ಸಿಕ್ಸ್ ಬೇಡಲ್ಲ, ಸೆವೆನ್ ಓಪನ್ ಆಗಬೇಕು. ಸೆವೆನ್ ಯಾವ ಪೇಜ್ ಆಕತ್ತೆ ಅದು, ಅದು ವಾಪಸ್ ಆಡ್ ಆಕತ್ತೆ. ಅವಾಗ ಏನು ಮಾಡಿ, ಆಡ್ ಪೇಜ್ ಅಂತೇಳಿ ಕ್ಲಿಕ್ ಮಾಡಿ, ಆಡ್ ಪೇಜ್ ಅಂತೇಳಿ ಜಸ್ಟ್ ಹಿಂಗೆ ಕ್ಲಿಕ್ ಮಾಡಿ ಆಟೋಮೆಟಿಕ್ಲಿ ಇಲ್ಲಿ ಓಪನ್ ಆಯ್ತು ನೋಡಿ. ಏನು ಪೇಜ್ ಸೆವೆನ್.
ಹೌದಾ? ಇದು ನೋಡಿ ಸೆವೆನ್ ಆಫ್ ಸೆವೆನ್. ನೀವು ಇಲ್ಲಿ ಕ್ಲಿಕ್ ಮಾಡಿದಾಗ ಸೆವೆನು, ಇಲ್ಲಿ ಕ್ಲಿಕ್ ಮಾಡಿ ಏನಿದೆ five of seven means six ಎಲ್ಲಿದೆ ನೋಡಿ, ಸಿಕ್ಸ್ ಏನಾಗಿದೆ ಹೈಡ್ ಆಗಿದೆ. ಈ ಟೈಪ್ ನೀವು ಏನು ಮಾಡ್ಬೋದು, ಆಡ್ ಒಳಗಡೆ ಇದ್ದಾಗ ಆಡ್ ಪೇಜನ್ನು ತಗೋಬೋದು ವಾಪಸ್. ಈಗ ಬೈ ಚಾನ್ಸು ಈಗ ಇಲ್ಲಿಂದ topic two seven eight nine ಇದು ಟೆನ್, ಈ ಹತ್ತನೇ ಪೇಜಿಗೆ ಬಂದು ಟಾಪಿಕ್ ಟೂ ಏನಾಗಿದೆ ಈಗ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಟಾಪಿಕ್ ಸ್ಟಾರ್ಟ್ ಮಾಡ್ಬೇಕು ನಾನು. ಈಗ ಏನು ಓಪನ್ ಆಗತ್ತೆ, ಈಗ ಟೆನ್ ಆಗಿಂದ ಲೆವೆನ್ ಓಪನ್ ಆಗತ್ತೆ. ಲೆವೆನ್ ಬೇಡ, ಇವನ್ ಅದೇವಿ ಮತ್ತು ವಾಪಸ್ ಏನಾಗಬೇಕು, ಇವನ್ ಓಪನ್ ಆಗ್ಬೇಕು. ಅವಾಗ ಏನು ಮಾಡಿ ಬ್ರೇಕ್ ಒಳಗಡೆ ಬಂದು ಇವನ್ ಪೇಜ್ ಅಂತೇಳಿ ಕ್ಲಿಕ್ ಮಾಡಿ ಆಟೋಮೆಟಿಕ್ಲಿ ಏನಾಕತಿ ಇಲ್ಲೇ ಪೇಜ್ ಲೆವೆನ್ ಏನಾಗಿದೆ ಹೈಡ್ ಆಗಿದೆ. ಇಲ್ಲಿ ಕ್ಲಿಕ್ ಮಾಡಿ ಪೇಜ್ ಟೆನ್ ಇದು, ಇಲ್ಲಿ ಕ್ಲಿಕ್ ಮಾಡಿ ಇದು ಪೇಜ್ ಟ್ವೆಲ್. ಈ ಟೈಪ್ ನೀವು ಏನು ಮಾಡ್ಬೋದು, ಯಾವ ಪೇಜ್ ಬೇಡಲ್ಲ ಆ ಪೇಜನ್ನು ಏನು ಮಾಡ್ಬೋದು ಇಲ್ಲೇ ಹೈಡ್ ಮಾಡ್ಬೋದು. ತಿಳಿದ? ಇನ್ನೊಂದು ಟೈಪ್ ನೋಡಿ, ಈಗ ಅಂಡು ಮಾಡ್ತೇನೆ ನಾನು. ನೋಡಿ ಇದು ಟಾಪಿಕ್ ಒನ್, ಟಾಪಿಕ್ ಒನ್ ಸಂಬಂಧಪಟ್ಟಿದ್ದು ನೋಟ್ಸ್ ಇಲ್ಲಿ ಆಯಿತು. ನೆಕ್ಸ್ಟ್ ಪೇಜ್ ಓಪನ್ ಮಾಡಿದ್ವಿ ನಾವು, ಇಲ್ಲಿ ಏನಾಯಿತು ಪೇಜ್ ಸಿಕ್ಸ್ ಓಪನ್ ಆಯಿತು. ಮತ್ತೆ ವಾಪಸ್ ಓಪನ್ ಮಾಡಿದ್ವಿ, ಪೇಜ್ ಸೆವೆನ್ ಓಪನ್ ಆಯಿತು. ಈಗ ನಾ ಹೇಳುವುದೇನು, ಈಗ ಇಲ್ಲೇ ಟಾಪಿಕ್ ಒನ್ ನೋಟ್ಸ್ ಏನಾಗಿದೆ ಇಲ್ಲಿ ಕಂಪ್ಲೀಟ್ ಆಗಿದೆ. ಇದೊಂದು ಪೇಜ್ ಖಾಲಿ ಹಿಂಗ ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡ್ಬಿಡೋಣ. ಈಗ ಹಿಂಗೂ ಮಾಡ್ಬೋದಲ್ಲ? ಇಲ್ಲ ನೋಡಿ, ನಾವು ಏನೋ ಪೇಜ್ಗೆ ಏನೋ ಎಫೆಕ್ಟ್ಗಳನ್ನು ಕೊಟ್ಟಿದ್ವಿ. ಎಕ್ಸಾಂಪಲು ಪೇಜ್ ನಂಬರನ್ನು ಅಪ್ಲೈ ಮಾಡಿದ್ವಿ ಇಲ್ಲಿ, ಈ ಟೈಪ್ ಪೇಜ್ ನಂಬರ್ ಅಪ್ಲೈ ಮಾಡಿದ್ವಿ. ಇಲ್ಲಿ ಏನಾಗತ್ತೆ ಹೇಳಿ, ಈಗ ಇದು ಪೇಜ್ ಸಿಕ್ಸ್ ಏನಿದೆಯಲ್ಲ ಇದು ಪ್ರಿಂಟ್ ಆಕತ್ತೆ. ಈ ಟೈಪ್ ಪ್ರಿಂಟ್ ಆಗೋದು ಬೇಡ. ನೋಟ್ಸ್ ಇದನ್ನು ನಾವು ಟೈಪ್ ಮಾಡಿಲ್ಲ ಇಲ್ಲಿ, ನಿಜ ಒಪ್ಕೊಂತ ನಾನು ಇಲ್ಲಿ ನೋಟ್ಸ್ ಟೈಪ್ ಮಾಡಿಲ್ಲ, ಇದನ್ನು ಖಾಲಿ ಬಿಟ್ಟಿದ್ದಿದೆ. ಬಟ್ ಕೊಟ್ಟಂತ ಪೇಜ್ ನಂಬರು, ಹೆಡ್ಡರು, ಫುಟ್ಟರು ಇಂಥವೆಲ್ಲ ಏನಕ್ಕವು ಆ ಪೇಜ್ ಒಳಗಡೆ ಪ್ರಿಂಟ್ ಹಾಕವು. ಇದು ಕೌಂಟಿಂಗ್ ತೊಗೊಂತೈತೆ, ಪ್ರಿಂಟ್ ತೆಗೆದಾಗ ಇದು ಕೌಂಟಿಂಗ್ ತೊಗೊಂತೈತೆ. ಹಿಂಗಾಗಿ ನಾವು ಏನು ಮಾಡ್ತೇವೆ, ಆಡ್ ಆ್ಯಂಡ್ ಈ ಒನ್ ಪೇಜನ್ನು ಯೂಸಸ್ ಮಾಡ್ತೇವೆ. That's all. ತಿಳಿತಲ್ಲ? ಡನ್. ಈ ಟೈಪ್ ನಾವು ಏನು ಮಾಡ್ಬೋದು, ಈ Breaks ಅನ್ನುವಂಥ ಆಪ್ಷನನ್ನು ಸ್ಟಡಿ ಮಾಡ್ಬೋದು. ನೆಕ್ಸ್ಟ್ ಒಂದು ಬನ್ನಿ, Line Numbers ಅಂತೇಳಿ ಒಂದು ಆಪ್ಷನ್ ಇದೆ. ಈ ಲೈನ್ ನಂಬರನ್ನು ಸ್ಟಡಿ ಮಾಡ್ಬೇಕಂದಾಗ ಫಸ್ಟ್ ಏನು ಮಾಡಿ, ಇಲ್ಲಿ ಶಾಂಪಲ್ ಟೆಸ್ಟ್ ತೊಗೊಳ್ಳಿ. ಈ ಟೈಪ್ ನೋಡಿ, ಲೈನ್ ನಂಬರ್ ಅಂತೇಳಿ ಜಸ್ಟ್ ಇಲ್ಲಿ ಚೂಸ್ ಮಾಡಿ, ಇಲ್ಲಿ ಸಿಗ್ತೈತೆ ನಿಮಗೆ ಕಂಟಿನ್ಯೂಸ್ ಅಂತೇಳಿ ಒಂದು ಆಪ್ಷನ್ ಸಿಗ್ತೈತೆ. ಕಂಟಿನ್ಯೂ ಅಂತೇಳಿ ಕ್ಲಿಕ್ ಮಾಡಿಬಿಡಿ. ಈ ಟೈಪ್ ಏನಾಗತ್ತೆ, Line numbers ಕಂಟಿನ್ಯೂಸ್ಲಿ ಅಪ್ಲೈ ಹಾಕೊಂಡು ನೋಡಿ. ಹೌದಾ? ಇದು ಫಾರ್ಟಿ ಸಿಕ್ಸ್ ಆಯಿತು, ಫಾರ್ಟಿ ಸೆವೆನ್ ಸ್ಟಾರ್ಟ್ ಆಯಿತು. ಈ ಟೈಪ್ ನೈಂಟಿ ಟೂ ಆಯಿತು, ನೈಂಟಿ ತ್ರೀಲಿಂದ ಇಲ್ಲಿ ಸ್ಟಾರ್ಟ್ ಆಯಿತು. ಹೌದಾ? ಈ ಟೈಪ್ ಒನ್ ಥರ್ಟಿ ಏಯ್ಟ್ ಆಯಿತು, ಇಲ್ಲಿ ಒನ್ ಥರ್ಟಿ ನೈನ್ ಸ್ಟಾರ್ಟ್ ಆಯ್ತು ನೋಡಿ. ಈ ಟೈಪ್ ಏನಿದೆಯಲ್ಲ ಕಂಟಿನ್ಯೂಸ್ಲಿ ಪೇಜ್ ನಂಬರ್ ಏನಾಗಿದೆ ಅಪ್ಲೈ ಆಗಿದೆ. ಈ ಟೈಪ್ ಬೇಡ, ಇದು ಚೇಂಜಸ್ ಆಗಬೇಕು. ಯಾವ ಟೈಪ್ ಆಗಬೇಕು, restart each page, restart each page ಅಂತೇಳಿ ಈಚ್ ಪೇಜಸ್ಗೆ ನೋಡಿ, ಇದು ಒನ್ ಲೈನ್ ಸ್ಟಾರ್ಟ್ ಆಗಿ ಇಲ್ಲಿ ಫಾರ್ಟಿ ಸಿಕ್ಸ್ ಆಯಿತು. ಮತ್ತೆ ಇಲ್ಲಿಂದ ನೋಡಿ, ಇದು ಸೆಕೆಂಡ್ ಪೇಜ್ ಅಲ್ಲ, ಮತ್ತೆ ಇಲ್ಲಿ ಫಾರ್ಟಿ ಸಿಕ್ಸ್ ಆಯಿತು, ಇಲ್ಲಿ ಫಾರ್ಟಿ ಸೆವೆನ್ ತೊಗೊಂಡಿಲ್ಲ ಆಗಲ್ಲ ಹೆಂಗೆ ಕಂಟಿನ್ಯೂಸ್ಲಿ ಕೊಟ್ಟ ಫಾರ್ಟಿ ಸೆವೆನ್ ಇತ್ತು. ಈಗೇನಾಗಿದೆ ಇಲ್ಲಿ ರೀಸ್ಟಾರ್ಟ್ ಈಚ್ ಪೇಜ್ ಅಂದಾಗ ಇಲ್ಲಿ ಮತ್ತೆ ಒನ್ ಲೈನ್ ಸ್ಟಾರ್ಟ್ ಆಗಿದೆ. ಹೌದಾ? ಇಲ್ಲಿ ಫಾರ್ಟಿ ಸಿಕ್ಸ್ ಆಯಿತು, ಮತ್ತೆ ಇಲ್ಲಿಂದ ಒನ್ ಲೈನ್ ಸ್ಟಾರ್ಟ್ ಆಗಿದೆ. ಈ ಟೈಪ್ ತಿಳಿತಲ್ಲ. ನೆಕ್ಸ್ಟ್ ಒನ್ ಏನಿದೆಯಲ್ಲ, ರೀಸ್ಟಾರ್ಟ್ ಈಚ್ ಸೆಕ್ಷನ್ ಅಂತ ಹೇಳಿದೆ. ಆಗಲ್ಲಿ ಸೆಕ್ಷನ್ ಮಾಡಿದ್ವಲ್ಲ, ಈ ಸೆಕ್ಷನ್ಗೆ ಅಪ್ಲೈ ಆಗಬೇಕು. ಈಗೇನು ಮಾಡಿ ಸೆಲೆಕ್ಟ್ ಆಲ್ ಮಾಡಿ ಲೈನ್ ನಂಬರ್ ಒಳಗಡೆ ಬಂದು ರೀಸ್ಟಾರ್ಟ್ ಈಚ್ ಸೆಕ್ಷನ್ ಅಂತೇಳಿ ಕ್ಲಿಕ್ ಮಾಡಿ. ಇಲ್ಲಿ ಏನಾಗತ್ತೆ ನೋಡಿ, ಇದು ಏಯ್ಟಿ ಆಯಿತು, ಇದು ನ್ಯೂ ಸೆಕ್ಷನ್ ಅಲ್ಲ, ಮತ್ತೆ ಇಲ್ಲಿ ಒನ್ ಲೈನ್ ಸ್ಟಾರ್ಟ್ ಆಯ್ತು ನೋಡಿ, ಹೌದಾ? ಇದು ಸಿಕ್ಸ್ಟಿ ಆಯಿತು, ಮತ್ತೆ ಇದು ನ್ಯೂ ಸೆಕ್ಷನ್ ಅಲ್ಲ, ಮತ್ತೆ ಇಲ್ಲಿಂದ ಏನಾಯಿತು ಒನ್ ಲೈನ್ ಸ್ಟಾರ್ಟ್ ಆಯ್ತು ನೋಡಿ. ಈ ಟೈಪ್ ಈ ಟೈಪು ರೀಸ್ಟಾರ್ಟ್ ಈಚ್ ಸೆಕ್ಷನ್ ಅನ್ನುವಂಥ ಆಪ್ಷನನ್ನು ನೀವು ಇಂಥ ಪೇಜ್ ಒಳಗಡೆ ಏನು ಸೆಕ್ಷನ್ ಮಾಡ್ಯವಲ್ಲ, ಇಂಥ ಪೇಜ್ ಒಳಗಡೆ ಸೆಕ್ಷನ್ ಮಾಡಿದ್ದಕ್ಕೂ ಅಪ್ಲೈ ಮಾಡ್ಬೋದು, ಇಲ್ಲ ಟೆಸ್ಟ್ ಒಳಗಡೆ ಸೆಕ್ಷನ್ ಮಾಡಿದಾಗ. ಈಗ ಈ ಡಾಕ್ಯುಮೆಂಟ್ ತೊಗೊಳ್ಳಿ, ಈಗ ಟೆಸ್ಟ್ ಒಳಗಡೆ ಸೆಕ್ಷನ್ ಮಾಡೋದು ಯಾವ ಟೈಪು ಗೊತ್ತಿದೆಯಲ್ಲ. ಎಕ್ಸಾಂಪಲ್ ಇಲ್ಲಿ ಕಂಟಿನ್ಯೂಸ್ಲಿ ಅಂತ ಹೇಳ್ಕೊಟ್ವಿ, ಇಲ್ಲಿ ಏನಾಯಿತು ಕಂಟಿನ್ಯೂಸ್ಲಿ ಕೊಟ್ಟಾಗ ಇಲ್ಲಿಂದ ನ್ಯೂ ಸೆಕ್ಷನ್ ಸ್ಟಾರ್ಟ್ ಆಗಿದೆ ಟೆಸ್ಟ್ ಒಳಗಡೆ. ಇದು ಕಂಟಿನ್ಯೂಸ್ಲಿ ಅನ್ನುವಂಥ ಆಪ್ಷನ್ ಏನು ಮಾಡ್ತೈತಿ, ಟೆಸ್ಟ್ ಒಳಗಡೆ ಸೆಕ್ಷನ್ ಮಾಡ್ತೈತಿ. ಕಾಲಮ್ ಒಳಗಡೆ ಇದನ್ನು ಸ್ಟಡಿ ಮಾಡೇವು ನಾವು. ರೀಸ್ಟಾರ್ಟ್ ಈಚ್ ಸೆಕ್ಷನ್ ಅಂತೇಳಿ ಇಲ್ಲಿ ನೋಡಿ, ಇದು ಒಂದು ಸೆಕ್ಷನ್, ಇದು ಒಂದು ಸೆಕ್ಷನ್, ಇಲ್ಲಿಂದ ಏನಾಯ್ತು ರೀಸ್ಟಾರ್ಟ್ ಆಯ್ತು ನೋಡಿ. ಈ ಟೈಪ್ ನೀವು ಪೇಜ್ ಒಳಗಡೆ ಸೆಕ್ಷನ್ ಮಾಡಿದಾಗೂ ಈ ಒಂದು ಆಪ್ಷನನ್ನು ಯೂಸಸ್ ಮಾಡ್ಬೋದು, ಇಲ್ಲ ಟೆಸ್ಟ್ ಒಳಗಡೆ ಸೆಕ್ಷನ್ ಮಾಡಿದಾಗ. ಈಗ ಬೈ ಚಾನ್ಸ್ ಇಲ್ಲಿಂದ ಕಂಟಿನ್ಯೂ ಕಂಟಿನ್ಯೂಸ್ಲಿ ಅಂತೇಳಿ ಕೊಡ್ತಾನೆ, ಕಂಟಿನ್ಯೂಸ್ಲಿ ಇಲ್ಲಿಂದ ಏನಾಯ್ತು ಮತ್ತೆ ನ್ಯೂ ಸೆಕ್ಷನ್ ಸ್ಟಾರ್ಟ್ ಆಯಿತು, ಅದಕ್ಕೆ ಏನಾಯ್ತು ರೀಸ್ಟಾರ್ಟ್ ಈಚ್ ಸೆಕ್ಷನ್ ಕೊಟ್ಟವಲ್ಲ ಇಲ್ಲೇ, ಅದಕ್ಕೇನಾಯ್ತು ಇಲ್ಲಿಂದ ಮತ್ತೆ ರೀಸ್ಟಾರ್ಟ್ ಆಯ್ತು ನೋಡಿ. ಈ ಟೈಪ್ ನೀವು ಏನು ಮಾಡ್ಬೋದು, ಈ ಒಂದು ರೀಸ್ಟಾರ್ಟ್ ಈಚ್ ಸೆಕ್ಷನ್ ಅನ್ನುವಂಥ ಆಪ್ಷನು ಪೇಜ್ ಪೇಜ್ ಒಳಗಡೆ ನೀವು ಸೆಕ್ಷನ್ ಮಾಡಿದಾಗೂ ಅಪ್ಲೈ ಮಾಡ್ಬೋದು, ಇಲ್ಲ ಟೆಸ್ಟ್ ಒಳಗಡೆ ನೀವು ಸೆಕ್ಷನ್ ಮಾಡಿದಾಗೂ ಅಪ್ಲೈ ಮಾಡ್ಬೋದು ಇದನ್ನು. That's all, ತಿಳಿತಲ್ಲ ನೋಡಿ. ಇದಿಷ್ಟು ಪ್ಯಾರಾಗ್ರಾಫ್ಗೆ ಏನಾಗಿದೆ ಈಗ ಲೈನ್ ನಂಬರ್ ಅಪ್ಲೈ ಆಗಿದೆ. ಈಗ ನನಗೆ ಇದೊಂದು ಪ್ಯಾರಾಗ್ರಾಫ್ ಏನಿದೆಯಲ್ಲ ಇದಕ್ಕೆ ಲೈನ್ ನಂಬರ್ ಬೇಕಾಗಿದ್ದಿಲ್ಲ, ಇದು ಅಪ್ಲೈ ಆಗೋದು ಬೇಡ. ಅವಾಗ ಏನು ಮಾಡಿ ಸುಪ್ರೆಸ್ ಫಾರ್ ಕರೆಂಟ್ ಪ್ಯಾರಾಗ್ರಾಫ್ ಅಂತೇಳಿ ಕ್ಲಿಕ್ ಮಾಡಿ. ಇದೇನಾಗತ್ತೆ ಇಲ್ಲಿ ಥರ್ಟೀನ್ ಆಯ್ತಲ್ಲ, ಇಲ್ಲಿಂದ ಏನಾಯಿತು ಫೋರ್ಟೀನ್ ಸ್ಟಾರ್ಟ್ ಆಯ್ತು ನೋಡಿ. ಈ ಟೈಪ್ ನೀವು ಏನು ಮಾಡ್ಬೋದು, ಯಾವುದೋ ಒಂದು ಪ್ಯಾರಾಗ್ರಾಫ್ಗೆ ನಿಮ್ಗೆ ಲೈನ್ ನಂಬರ್ ಬೇಡಾಗಿತ್ತು, ಬೇಡ ಅಂದಾಗ ಏನು ಮಾಡ್ಬೋದು, ಈ ಒಂದು ಸುಪ್ರೆಸ್ ಅನ್ನುವಂಥ ಆಪ್ಷನನ್ನು ಜಸ್ಟ್ ಕ್ಲಿಕ್ ಮಾಡಿ. ಈ ಟೈಪ್ ಲೈನ್ ನಂಬರ್ ಏನಾಕತಿ ಅದು ಒಂದು ಪ್ಯಾರಾಗ್ರಾಫ್ಗೆ ಕ್ಯಾನ್ಸಲ್ ಆಕತಿ. ಈ ಟೈಪ್ ನೀವು ಯೂಸಸ್ ಮಾಡ್ಬೋದು ಇದನ್ನು. That's all, ತಿಳಿತಲ್ಲ. ಈಗ ಅಷ್ಟು ಕ್ಯಾನ್ಸಲ್ ಆಗ್ಬೇಕಂತ ಸೆಲೆಕ್ಟೆಡ್ ಮಾಡಿ ಸೆಲೆಕ್ಟೆಡ್ ಮಾಡಿ ನನ್ ಅಂತ ಹೇಳ್ಬಿಡಿ, ಅಷ್ಟು ಏನಾಕತಿ ಲೈನ್ ನಂಬರ್ ಕ್ಯಾನ್ಸಲ್ ಆಕತಿ. ಈ ಟೈಪ್ ನೀವು ಏನು ಮಾಡ್ಬೋದು, ಲೈನ್ ನಂಬರ್ ಅನ್ನುವಂಥ ಈ ಆಪ್ಷನನ್ನು ಯೂಸಸ್ ಮಾಡ್ಬೋದು. ನೆಕ್ಸ್ಟ್ ಒಂದು ಬನ್ನಿ, ಹೈಪನೇಷನ್ ಅನ್ನುವಂಥ ಆಪ್ಷನ್ ಇದೆ. ಈ ಹೈಪನೇಷನ್ ಮೀನ್ಸ್ ಹೈಪನ್ ಕೊಡ್ತಿದ್ವಲ್ಲ ನಾವು ಸ್ಕೂಲ್ ಒಳಗಡೆ ಏನು ಮಾಡ್ತಿದ್ವಿ, ಈಗ ಇಷ್ಟು ಸ್ಪೇಸ್ ಒಳಗಡೆ ಒಂದು ವರ್ಡ್ ಸೆಟ್ ಆಗೋದು, ಅವಾಗ ಏನು ಮಾಡ್ತಿದ್ವಿ, ಕೆಲವೊಂದಿಷ್ಟು ಲೆಟರನ್ನು ಇಲ್ಲಿ ತೊಗೊಂಡು ಒಂದು ಹೈಪನ್ ಕೊಟ್ಟು ನೆಕ್ಸ್ಟ್ ಉಳಿದಂಥ ಲೆಟರ್ ಏನು ಮಾಡ್ತಿದ್ವಿ ನೆಕ್ಸ್ಟ್ ಕೊಡ್ತಿದ್ವಿ. ಯಾಕೆ ನಾವು ಹೈಪನ್ ಕೊಡ್ತಿದ್ವಿ ಸ್ಕೂಲ್ ಒಳಗಡೆ, ಈ ಟೈಪು ಇಲ್ಲೇ ಈ ಟೈಪ್ ಲೈನ್ಸು ಈಕ್ವಲ್ ಆಗಲಿ ಅಂತೇಳಿ, ಈ ಸೈಡ್ ಈಕ್ವಲ್ ಆಗಲಿ ಅಂತೇಳಿ ಹೈಪನ್ ಕೊಡ್ತಿದ್ವಿ. ಅದ ಹೈಪನ್ನ ನೀವು ಇಲ್ಲೂ ಕೊಡ್ಬೋದು ನೋಡಿ. ಹೈಪನ್ ಅಂತೇಳಿ ಇಲ್ಲಿ ಆಟೋಮೆಟಿಕ್ ಅಂತೇಳಿ ಆಪ್ಷನ್ ಸಿಗ್ತದೆ ನಿಮ್ಗೆ. ಆಟೋಮೆಟಿಕ್ ಅಂತ ಹೇಳ್ಕೊಡಿ, ಇಲ್ಲಿದೆ ನೋಡಿ, ಡಿ ಒ ಸಿ ಯು ಇಲ್ಲಿ ಬಂದು ಒಂದು ಹೈಪನ್ ಬಂದು ವಾಪಸ್ ಏನಾಗಿದೆ ಎಮ್ ಇ ಎನ್ ಟಿ ಅನ್ನೋದು ಇಲ್ಲಿ ಬಂದಿದೆ.
ಈಗ ನಾವು ಈ ನೋಟ್ಸನ್ನು ನೋಡಿ ಏನೋ ಒಂದು ಸ್ಪೀಚ್ ಮಾಡಕ್ ಕುಂತಿದ್ವಿ. ಈಗ ಸ್ಪೀಚ್ ಮಾಡೋರ್ಗೆ ಏನಾಕತೆ, ಇದು ಡಾಕ್ಯು ನೆಕ್ಸ್ಟ್ ಒನ್ ಇಲ್ಲಿ ಬಂದು ಅವ್ರು ಏನು ಮಾಡ್ತಾರೆ, ಮೆಂಟ್ ಅಂತೇಳಿ ಓದ್ಬೇಕಾಕತೆ. ಈ ಹೈಪನ್ ಏನು ತಿಳಿಸ್ತತೆ, ಈ ವರ್ಡ್ ಇಲ್ಲಿಗೆ ಕಂಪ್ಲೀಟ್ ಆಗಿಲ್ಲ, ನೆಕ್ಸ್ಟ್ ಇದೆ ಅನ್ನುವಂಥ ಇಂಡಿಕೇಟ್ ಮಾಡ್ತೈತಿ ಈ ಹೈಪನು, ತಿಳಿತಾ? ನಾವು ಆ್ಯಕ್ಚುಲಿ ಇದನ್ನು ಸ್ಕೂಲ್ ಒಳಗಡೆ ಎದಕ್ಕೆ ಯೂಸಸ್ ಮಾಡ್ತಿದ್ವಿ, ಈ ಸೈಡ್ ಈಕ್ವಲ್ ಮಾಡಕ್ಕೆ. ಈಗ ನಾ ಡಾಕು ಅನ್ನುವಂಥದ್ದು ಇದನ್ನು ಕಂಪ್ಲೀಟ್ ನಾ ತಳಗೆ ತೊಗೊಂಡ್ಬಿಟ್ನಿ, ಇಷ್ಟು ಸ್ಪೇಸ್ ಇಲ್ಲಿ ಖಾಲಿ ಉಳಿತಿತ್ತು ನಮ್ಮದು, ತಿಳಿತಾ? ಈ ಲೈನ್ಸ್ಗಳನ್ನ ಈಕ್ವಲ್ ಮಾಡಕ್ಕೆ ನಾವು ಏನು ಮಾಡ್ತಿದ್ವಿ, ಈ ಒಂದು ಹೈಪನ್ ಅನ್ನ ಯೂಸಸ್ ಮಾಡಿ ಲೈನ್ ಈಕ್ವಲ್ ಮಾಡೋಕ್ಕೂ ಮಾಡ್ತಿದ್ವಿ. ಮತ್ತೇನಿದೆಲ್ಲ ನಮ್ಮ ನೋಟ್ಸ್ ನೋಡಿ ಓದೋರಿಗೆ ಈ ಒಂದು ವರ್ಡ್ ಇಲ್ಲಿಗೆ ಕಂಪ್ಲೀಟ್ ಆಗಿಲ್ಲ, ಇದಕ್ಕೆ ಸಂಬಂಧಪಟ್ಟಂತ ಲೆಟರ್ ಮುಂದೆ ಕಂಟಿನ್ಯೂ ಆಗಿದೆ ಅಂತೇಳಿ ತಿಳ್ಸಾಕು ನಾವು ಈ ಟೈಪ್ ಹೈಪನ್ ಯೂಸಸ್ ಮಾಡ್ತಿದ್ವಿ. ಈ ಟೈಪ್ ನೀವು ಏನು ಮಾಡ್ಬೋದು, ಈ ಹೈಪನ್ ಅನ್ನ ಇಲ್ಲಿಯೂ ಯೂಸಸ್ ಮಾಡ್ಬೋದು ಆಟೋಮೆಟಿಕ್. ನೆಕ್ಸ್ಟ್ ಒಂದಿದೆ ನೋಡಿ, ಮ್ಯಾನ್ಯುವಲ್ ಅಂತ ಹೇಳಿದೆ. ಈಗ ಆಟೋಮೆಟಿಕ್ ಕೊಟ್ವಲ್ಲ, ಈಗ ನನ್ನ ಮಾಡಿ ಹೈಪನ್ ಕ್ಯಾನ್ಸಲ್ ಮಾಡಿದ್ವಿ. ಈಗ ಮ್ಯಾನ್ಯುವಲ್ ಅಂತ ಹೇಳಿ ಚೂಸಸ್ ಮಾಡಿ, ಮ್ಯಾನ್ಯುವಲ್ ಅಂತೇಳಿ. ಮ್ಯಾನ್ಯುವಲ್ ಮೀನ್ಸು ನಿಮಗೆ ಬೇಕಂದಲ್ಲಿ ಅಷ್ಟೇ ನೀವು ಹೈಪನ್ ಅನ್ನು ಕೊಡ್ಬೋದು. ಈಗ ಇಲ್ಲಿ ಕೇಳಾಕುಂತಿದೆ ತಿಳಿತಾ, ಕಮ್ಯಾಂಡ್, ಕಮ್ಯಾಂಡ್ಗೆ ಹೈಪನ್ ಬೇಕಾ, ಎಸ್ ಎಸ್ ಅಂತೇಳಿ ಇಲ್ಲಿ ಏನಾಕದೆ ಹೈಪನ್ ಬಂತು ನೋಡಿ. ಇದು ಹೈಪನ್ ಬೇಡಾಗಿತ್ತು, ಇಲ್ಲೇ ಇಲ್ಲಿ ಬೇಡಾಗಿತ್ತು. ಅವಾಗ ಏನು ಮಾಡಿ ನೋ ಅಂತೇಳಿ ಅಲ್ಲಿ ಹೈಪನ್ ಕ್ಯಾನ್ಸಲ್ ಆಯಿತು. ಮತ್ತು ವಾಪಸ್ ಇಲ್ಲಿ ಬೇಕಾ ಅಂತ ಕೇಳ್ತೈತಿ, ಎಸ್. ಇದು ಯು ಎಸ್ ಆದ್ಮೇಲೆ ಒಂದು ಹೈಪನ್ ಬೇಡ ಅಂದಾಗ ನೋ ಅಂತೇಳಿ ಈ ಯು ಎಸ್ ಏನಾಯ್ತು ಇಲ್ಲಿ ಕೆಳಗಡೆ ಬಂತು ನೋಡಿ ವಾಪಸ್. ಈ ಟೈಪ್ ನೀವು ಏನಿದೆಲ್ಲ ಬೇಕಂದಲೇ ಎಸ್ ಅಂತೇಳಿ, ಬೇಡ ಹೈಪನ್ ಅಂದಲೇ ನೋ ಅಂತೇಳಿ ಈ ಟೈಪ್ ಏನಾಕತೆ ನೀವು ಮ್ಯಾನ್ಯುವಲಿ ನೀವು ಹೈಪನ್ ಅನ್ನ ಅಪ್ಲೈ ಮಾಡ್ಬೋದು ಅಂತೇಳಿ. ಆಟೋಮೆಟಿಕ್ ಬೇಕಾಯಿತು ಆಟೋಮೆಟಿಕ್ ಕೊಟ್ಬಿಡಿ, ಎಲ್ಲೆಲ್ಲಿ ಬೇಕು ಅದು ತಾನು ಹೈಪನ್ ಅಪ್ಲೈ ಮಾಡಿದೆ. ನಾವು ಹೇಳೋದಲ್ಲಿ ಎಷ್ಟು ಹೈಪನ್ ಬೇಕಾಗಿತ್ತಂದ್ರೆ ಮ್ಯಾನ್ಯುವಲ್ ಅನ್ನುವಂಥ ಆಪ್ಷನನ್ನು ಯೂಸಸ್ ಮಾಡ್ಬೋದು. That's all, ತಿಳಿತಲ್ಲ? ಬಟ್ ಎಲ್ಲದಕ್ಕಿಂತ ಇಂಪಾರ್ಟೆಂಟು ನಾವು ಇಲ್ಲಿ ಹೈಪನ್ ಕೊಡುವಂಥ ಅವಶ್ಯಕತೆ ಏನಿಲ್ಲ. ಯಾಕೆ ಹೇಳಿ, ನಾವು ಇಲ್ಲಿ ಜಸ್ಟಿಫೈ ಅನ್ನುವಂಥ ಒಂದು ಅಲೈನ್ಮೆಂಟ್ ಇದೆ ನಮಗೆ. ಈ ಜಸ್ಟಿಫೈ ಅನ್ನುವಂಥ ಅಲೈನ್ಮೆಂಟ್ ಕೊಟ್ಬಿಟ್ವಿ, ಈ ಕಡೆ ಈಕ್ವಲ್ ಆಗ್ಬಿಡ್ತತೆ. ಹೈಪನ್ ಕೊಡುವಂಥ ನೀಡ್ ಇಲ್ಲಿ ಇಲ್ಲ ಅನಿಸ್ತತಿ, ಬಟ್ ಕೊಟ್ಟಿದ್ದಿದೆ ಆಪ್ಷನ್ ಅಂತೇಳಿ ಹೇಳಾಕುಂತಾನೆ. ಈ ಟೈಪ್ ನಾವು ಏನು ಮಾಡ್ಬೋದು, ಹೈಪನನ್ನು ಯೂಸಸ್ ಮಾಡ್ಬೋದು. That's all, ತಿಳಿತಲ್ಲ? ಡನ್. ಇಲ್ಲಿಗೆ ಏನಾಯಿತು, ಈ ಪೇಜ್ ಸೆಟಪ್ ಅನ್ನುವಂಥ ಈ ಒಂದು ಗ್ರೂಪ್ ಏನಾಯಿತು ಇಲ್ಲಿಗೆ ಕಂಪ್ಲೀಟ್ ಆಯಿತು ನೋಡಿ. ಈ ಟೈಪ್ ನೀವೇನು ಮಾಡ್ಬೋದು, ಪೇಜ್ ಸೆಟಪ್ ಅನ್ನುವಂಥ ಈ ಗ್ರೂಪನ್ನು ಈ ಟೈಪ್ ನೀವೇನು ಮಾಡ್ಬೋದು, ಪ್ರಾಕ್ಟೀಸ್ ಮಾಡ್ಬೋದು. Done. Thank you very much all of you.